ಜೂಟ್ ಸಾರಿ ಇದು ನಿಮಗೆ ಈಗ ಬೆಸ್ಟ್ ಆಫರ್ ಮಾಡ್ತಾ ಇದ್ದೀನಿ.
ಹ್ಮ್. ಹ್ಮ್. ಹ್ಮ್.
ಸೊ ಬೈ ಇದರಲ್ಲಿ ಯಾವುದೇ ತೊಗೊಂಡ್ರು buy one get one.
ಹಾಂ, ಬೈ ಒನ್ ಗೆಟ್ ಒನ್ ಕೊಡ್ತಿದ್ದೀರಾ?
Jute ಸಾರಿಲಿ, ಲೆನಿನ್ ಜೂಟ್ ಸಾರಿಲಿ buy one get one.
Super.
So ಇಷ್ಟು ಇದೆ ಆಪ್ಷನ್.
ಏನಿದೆ ಪ್ರೈಸ್ ಅದು?
ಹಾಂ, ತ್ರೀ ಇದೆ, ಟೂ ಫೈವ್ ಇದೆ, two thousand Five hundred ಇದೆ.
ಏನಿದೆ? depends. ಹ್ಞೂ ಹ್ಞೂ
ಡಿಪೆಂಡ್ಸ್, ನೀವು ಯಾವ ತಗೋತಾರೋ ಅದೇ ಡಿಸೈನಲ್ಲಿ ಇನ್ನೊಂದು ಸೀರೆ ತೊಗೊಬೇಕಾಗುತ್ತೆ.
ಹ್ಞೂ buy one get one offer.
so Kalamkari ಎಲ್ಲ ಹತ್ತು ಸಾವಿರ ರೂಪಾಯಿ, ಟ್ವೆಂಟಿ ಫೈವ್ ತೌಸಂಡ್ ಎಲ್ಲ ಇವಾಗೆಲ್ಲ ಟೆನ್ ತೌಸಂಡ್.
ಹ್ಞೂ
ಸೊ Kalamkari ಇದೆಲ್ಲ ಟೆನ್ ತೌಸಂಡ್ ಆಗುತ್ತೆ.
ಇದು ಕಲಂಕಾರಿ ಎಷ್ಟಿದೆ sir? Pick any saree ten thousand.
Pick any saree ten thousand,
So ಇದೆಲ್ಲ complete discount price twenty thousand.
complete discount price. ಇದೆಲ್ಲ ಟ್ವೆಂಟಿ ಫೈವ್ ತೌಸಂಡ್, ಇದೆಲ್ಲ ಸಿಕ್ಸ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ ಇವಾಗೆಲ್ಲ.
ಹಾಂ, ಅಂದರೆ ಇದಂತೂ very very hundred percent worth. ಇದೆಲ್ಲ ನಿಮಗೆ ಹ್ಯಾಂಡ್ ಬ್ಲಾಕು ಒಂದು ಚೆನ್ನಾಗಿ ಮಾಡಿ ಸರ್.
ವರ್ತ್ ಲಿಮಿಟೆಡ್ ಕಲೆಕ್ಷನ್ಸ್ ಇದೆಲ್ಲ.
ಹ್ಞೂ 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 ಓನ್ಲಿ ಟೆನ್ ತೌಸಂಡ್ ಸರ್ ಇದು.
ಮುಂಚೆ ಫಾರ್ಟಿ ಮುಂಚೆ ತರ್ಟಿ ಪರ್ಸೆಂಟ್ ಕೊಡ್ತಿದ್ರಿ, ಈಗ sixty percent discount, double the discount ಎಲ್ಲ ಸಿಕ್ಸ್ಟಿ.
ಓಕೆ, ಇದಾ ಕಲಂಕಾರಿ?
ನಮ್ಮಲ್ಲಿ ಎಲ್ಲ ಫ್ಯಾನ್ಸಿ ಸ್ಯಾರೀಸ್ ಎಲ್ಲ ತುಂಬ ಪ್ರೀಮಿಯಂ ಆಗಿರುತ್ತೆ, ಎಲ್ಲ ಡಿಸೈನರ್ ಟೈಪಲ್ಲಿ ಬರುತ್ತೆ.
ಹ್ಞೂ
ಸೊ ಪ್ರತಿಯೊಂದು ಕಲೆಕ್ಷನ್ ಮೇಲೆ ನಿಮಗೆ flat thirty percent fancy saree ಮೇಲಿದೆ, ಪ್ಯೂರ್ ಸಿಲ್ಕ್ ಮೇಲೆ ಫಿಫ್ಟಿ ಪರ್ಸೆಂಟ್ ಇದೆ, ಸೆಮಿ ಸಿಲ್ಕ್ ಮೇಲೆ forty
ಹ್ಞೂ ಹ್ಞೂ
thirty to percent ಇದೆ.
forty percent discount ಎಲ್ಲದ್ರ ಮೇಲೆ ಸಿಗುತ್ತೆ. ಇವಾಗ ಬುಟ್ಟಲ್ಲಿ ತೊಗೊಂಡ್ರೆ ಬುಟ್ಟಲ್ಲೇ ತೊಗೊಬೇಕು ನೀವು, ಇಲ್ಲ buy one get one.
ವಾವ್, ಚೆನ್ನಾಗಿದೆಲ್ಲ. ಇದೆಲ್ಲ buy one get one ಕೊಡ್ತಿದ್ದೀರಾ?
ಇದು ಇದೆಲ್ಲ ಯಾರಿಗುಂಟು ಯಾರಿಗಿಲ್ಲ offer, miss ಮಾಡ್ಕೊಬೇಡಿ.
Premium quality collection. Sir, tag change ಮಾಡೋದು ಅಂತ ಎಲ್ಲ ಇದ್ದಾರೆ.
ಆ ಥರ ಎಲ್ಲ ಮಾಡಲ್ಲ ಮೇಡಮ್.
ಇಡೀ ಶಾಪಲ್ಲಿ ಕಂಪ್ಲೀಟ್ ಆಗಿ ಯಾವುದು ಟ್ಯಾಗ್ ಚೇಂಜ್ ಮಾಡಕ್ ಆಗಲ್ಲ ಆಗಲ್ಲ.
ನಿಮಗೆ ಪ್ರತಿಯೊಂದು ಇವಾಗ ಟ್ಯಾಗ್ ಚೇಂಜ್ ಮಾಡಕ್ ಆಗಲ್ಲ. ಮತ್ತೆ ಇನ್ನೊಂದೇನಂದ್ರೆ ಪ್ರತಿಯೊಂದು ಪ್ರೈಸ್ ಮೆನ್ಷನ್ ಮಾಡ್ಬಿಟ್ಟಿದ್ದೀನಿ ನಾನು, ನೀವು ವಿಡಿಯೋನೇ ನೋಡ್ಬೋದು.
ಹ್ಮ್ ಇದೆಲ್ಲ ಹಳೇ ಪ್ರೈಸಸ್ ಇರುತ್ತೆ.
ನೋಡಿ, ಇದು ನೈನ್ ತೌಸಂಡ್ ಇದೆ, ಇದು ಹೊಸದಾಗಿ ಒನ್ ವೀಕ್ ಬ್ಯಾಕ್ ಬಿಫೋರ್ ಬಂದಿತ್ತು.
ಹಾ, ಗೊತ್ತಾಗತ್ತೆ. ಹ್ಮ್ ಸೂಪರ್.
ಇದ್ರ ಮೇಲೆ ತರ್ಟಿ ಪರ್ಸೆಂಟ್ ಜನ ಆಲ್ಮೋಸ್ಟ್ ಬಂದು ಎತ್ ಮಡಗ್ಸಿರ್ತಾರೆ. ಸೊ ಅದೆಲ್ಲ ಕಸ್ಟಮರ್ಸ್ ಎಲ್ಲ ಇಷ್ಟಪಟ್ಟು ಎತ್ ಮಾಡಿಸಿ ಪ್ಯಾಕಿಂಗ್ ಆಗಿ ಎತ್ ಮಡಗ್ಸಿರ್ತಾರೆ.
ಹ್ಮ್ ಅದೇ ನಾನು ನೋಡಿದೆ, ಎಲ್ಲ ಪ್ಯಾಕಿಂಗ್ ಆಗಿದೆ. ಓಕೆ ಸರ್, ಓಕೆ. ಇದು ಇದು ಪ್ಯಾಕಿಂಗ್ ಆಗಿರೋದು,
ಆಫರ್ಸ್ ನಡೀತಿದೆ, ಎಲ್ಲ ಬರ್ತಾ ಇರ್ತಾರೆ, ಹೋಗಿ ತಗೊಂಡ್ ಹೋಗ್ತಿರ್ತಾರೆ.
ಬಿಲ್ಲಿಂಗ್ ಆಗಿದೆ ನೋಡಿ, ಇದು
ನೋಡಿ, ಇದು ಒಬ್ರು ಹೋಲ್ಸೇಲ್ ಕಸ್ಟಮರ್ಸ್ ತಗೊಂಡಿರೋದು.
ಬಿಲ್ಲಿಂಗ್ ಆಗಿದೆ ಇದು. ಹ್ಮ್ ಇದು wholesale customers.
ಹ್ಮ್ ಎಲ್ಲ ಹೋಲ್ಸೇಲ್ customers ತಗೊಂಡ್ ತಗೊಂಡಿರೋದು.
Oh sorry sorry, hmm miss ಆಗ್ಬಿಡುತ್ತೆ. ಓಕೆ ಸರಿ ಸರ್. ಹಾಯ್, ನಮಸ್ತೆ, welcome back to Shrigandha Vlog. ನಾನು ಶ್ವೇತಾ. ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬ್ಯಾಂಗ್ಳೂರಲ್ಲಿ ಬರುವಂಥ ರಾಧಾ ವ್ಯೂಸ್ ಅವರ ಬ್ಯೂಟಿಫುಲ್ ಆಗಿರುವಂಥ ಹೋಲ್ಸೇಲ್ ಸ್ಯಾರೀಸ್ ಕಲೆಕ್ಷನ್ಸ್ ನೋಡೋಣ. ಸೊ ಇದು ಹೋಲ್ಸೇಲ್ ಅನ್ನೋದಕ್ಕಿಂತ ಬೆಸ್ಟ್ ಆಫರ್ ಪ್ರೈಸಲ್ಲಿರುವಂಥ ಸ್ಯಾರೀಸ್ ಕಲೆಕ್ಷನ್ಸ್ ಅಂತ ಹೇಳ್ಬೋದು. ಸೊ ವರಮಹಾಲಕ್ಷ್ಮಿ ಆಷಾಢ ಆಫರ್ ಎರಡು ಸೇರಿಸಿ ತುಂಬ ಬಿಗ್ ಆಫರೇ ಕೊಟ್ಟಿದ್ದಾರೆ. ಸೊ ಶಾಪಲ್ಲಿ ನೀವು ಯಾವುದೇ ಸ್ಯಾರಿ ಪಿಕ್ ಮಾಡಿದ್ರು ಅಪ್ ಟು ಫಿಫ್ಟಿ ಪರ್ಸೆಂಟ್ವರೆಗೂ Discount Sale ಇದೆ. ಮತ್ತು ಜೊತೆಗೆ buy one get one offer ಕೂಡ ಇರುತ್ತೆ. ಸಮ್ ಆಫ್ the saris ಮೇಲೆ ನಿಮಗೆ ಬೇರೆ ಬೇರೆ Discount Sale, ಬೇರೆ ಬೇರೆ ಏನೋ ಆಫರ್ ಕಲೆಕ್ಷನ್ಸ್ ಇರುತ್ತೆ. ಸೊ ಇವ್ರ ಹತ್ರ ಆನ್ಲೈನ್ ಶಾಪಿಂಗ್ ಕೂಡ ಅವೈಲೇಬಲ್ ಇದೆ. ಸಿಂಗಲ್ ಪೀಸ್ ಕೊರಿಯರ್ ಇದೆ, ವರ್ಲ್ಡ್ ವೈಡ್ ಕೂಡ ಕೊರಿಯರ್ ಮಾಡ್ತಾರೆ. ಸೊ ಎನಿವೇ ಮೋರ್ ಇನ್ಫಾರ್ಮೇಷನ್ಗೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಡೆಫಿನೆಟ್ ಆಗಿ ಅವ್ರು ನಿಮ್ಗೆ ಗೈಡ್ ಮಾಡ್ತಾರೆ. ಇವ್ರದ್ದು ಶಾಪ್ ಲೊಕೇಟ್ ಆಗಿರೋದು ಬಂದ್ಬಿಟ್ಟು ಬ್ಯಾಂಗ್ಳೂರ್ ರಾಜಾಜಿನಗರಲ್ಲಿ ಲೊಕೇಟ್ ಆಗಿರುತ್ತೆ. ರಾಜಾಜಿನಗರ್ ಮೆಟ್ರೋ ಸ್ಟೇಷನ್ಗೆ ತುಂಬಾ ನಿಯರ್ ಇರುತ್ತೆ, ವಾಕಬಲ್ ಡಿಸ್ಟೆನ್ಸ್ ಇರುತ್ತೆ. ರಾಜಾಜಿನಗರ್ ಮೆಟ್ರೋ ಸ್ಟೇಷನಿಂದ ಅರೌಂಡ್ ತ್ರೀ ಹಂಡ್ರೆಡ್ ಮೀಟರ್ಸ್ ಆಗುತ್ತೆ ಅಷ್ಟೇ. ವಿತಿನ್ ಫೈವ್ ಮಿನಿಟ್ಸಲ್ಲೇ ನೀವು ವಾಕ್ ಮಾಡ್ಕೊಂಡು ಕೂಡ ರೀಚ್ ಆಗ್ಬೋದು. ನೋಡ್ತಾ ಇದ್ದಲ್ಲ, ಇದು ಬಂದ್ಬಿಟ್ಟು ಇವ್ರದ್ದು ಶಾಪ್ ಆಗಿರುತ್ತೆ. ಸೊ ಎಲ್ಲ ಬೊಟಿಕ್ ಡಿಸೈನರ್ ಸ್ಯಾರಿ ಕಲೆಕ್ಷನ್ಸ್ ಇರುತ್ತೆ, ಜೊತೆಗೆ ನಿಮಗೆ ಪ್ಯೂರ್ ಸಿಲ್ಕ್ ಹ್ಯಾಂಡ್ಲೂಮ್ ಕಲೆ ಕಲೆಕ್ಷನ್ಸ್ ಕೂಡ ಇರುತ್ತೆ. ಎಲ್ಲದ್ರ ಮೇಲೂ ಡಿಸ್ಕೌಂಟ್ ಇದೆ. ಎಲ್ಲಕ್ಕಿಂತ ಸ್ಪೆಷಲ್ ಅಂದರೆ ಕಲಂಕಾರಿ ಪ್ಯೂರ್ ಹ್ಯಾಂಡ್ಲೂಮ್ ಕಲೆಕ್ಷನ್ಸ್ ಮೇಲೆ ತುಂಬ ವೆರಿ ವರ್ತ್ ಆಫರ್ ಇದೆ. ಸೊ ವಿಡಿಯೋನ ಕಂಪ್ಲೀಟ್ ಆಗಿ ನೋಡೋದಕ್ಕೆ ಟ್ರೈ ಮಾಡಿ. ಬನ್ನಿ ಕಲೆಕ್ಷನ್ಸ್ ನೋಡ್ಕೊಬರೋಣ.
ನಮಸ್ತೆ ಮೇಡಮ್, ರಾಧಾ ವಿವ್ಸ್ ಅಂತ ರಾಜಾಜಿನಗರ್ ಮೆಟ್ರೋ ಸ್ಟಾಪ್ ಹತ್ರ ಲೊಕೇಟ್ ಆಗಿರೋದು, ಸ್ವಾತಿ ಕೆಫೆ ಹತ್ರ ಬರುತ್ತೆ.
ಹೇಳಿ ಸರ್, ಶಾಪ್ ನೇಮ್ ಹೇಳಿ. ಓಕೆ. ಹ್ಞೂ ಹ್ಞೂ
ಸೊ ಇವಾಗ ನೋಡ್ತಿರೋ ಕಲೆಕ್ಷನ್ಸ್ ಎಲ್ಲ ಫುಲ್ ಪ್ರೀಮಿಯಂ. ನಮ್ಮಲ್ಲಿ ಎಲ್ಲ ಫ್ಯಾನ್ಸಿ ಸ್ಯಾರೀಸ್ ಎಲ್ಲ ತುಂಬಾ ಪ್ರೀಮಿಯಂ ಆಗಿರುತ್ತೆ, ಎಲ್ಲ ಡಿಸೈನರ್ ಟೈಪಲ್ಲಿ ಬರುತ್ತೆ.
ಹ್ಞೂ
ಸೊ ಪ್ರತಿಯೊಂದು ಕಲೆಕ್ಷನ್ ಮೇಲೆ ನಿಮಗೆ flat thirty percent fancy saree ಮೇಲಿದೆ, ಪ್ಯೂರ್ ಸಿಲ್ಕ್ ಮೇಲೆ ಫಿಫ್ಟಿ ಪರ್ಸೆಂಟ್ ಇದೆ, ಸೆಮಿ ಸಿಲ್ಕ್ ಮೇಲೆ ಫಾರ್ಟಿ ಪರ್ಸೆಂಟ್ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ಕೆಲವೊಂದ್ರಲ್ಲಿ ಟ್ವೆಂಟಿನೂ ಇದೆ, ಟೆನ್ನು ಇದೆ.
ಹ್ಮ್.
ಸೊ ಪ್ರತಿ ಸಾರಿ ಮೇಲೆ ನಿಮಗೆ ಡಿಸ್ಕೌಂಟ್ಸ್ ಅವೈಲೇಬಲ್ ಇದೆ. So max to max thirty to forty percent discount ಎಲ್ಲದ್ರ ಮೇಲೂ ಸಿಗುತ್ತೆ.
ಓಕೆ.
ಸೊ ಇವಾಗ ನೋಡ್ತಿರೋ ಕಲೆಕ್ಷನ್ಸ್ ಎಲ್ಲ ಫ್ಯಾನ್ಸಿ ವೆರೈಟಿ.
ಓಕೆ.
ಸೊ ಇವಾಗ ಇದೆಲ್ಲ ನೋಡ್ಬೋದು, ನಿಮಗೆ ಸಾಫ್ಟ್ ರಾ ಸಿಲ್ಕಲ್ಲಿ ಬರುತ್ತೆ.
ಹ್ಮ್.
ಸೊ ಇದೆಲ್ಲ ನಿಮಗೆ just for two three thousand ಇರೋದು, ಇವಾಗ ಟೂ ತೌಸಂಡ್ ಹಂಡ್ರೆಡ್ ರುಪೀಸ್ ಆಗುತ್ತೆ.
ಹ್ಮ್.
ಇದು ತೌಸಂಡ್ ಏಯ್ಟ್ ಹಂಡ್ರೆಡ್, ಇವಾಗೆಲ್ಲ ತರ್ಟಿ ಪರ್ಸೆಂಟ್ ಡಿಸ್ಕೌಂಟು.
ಹ್ಮ್.
ಇದು ಟಸರ್ ಸಿಲ್ಕ್. ಇದು ಟಸರ್ ಸಿಲ್ಕ್ ನಿಮಗೆ ಪ್ರತಿಯೊಂದು ಸೀರೆನೂ ನಾವು ಒಂದೊಂದು ಸಿಂಗಲ್ ಸೀರೆ ತೋರಿಸ್ತಾ ಇದ್ದೀವಿ. ಇದ್ರಲ್ಲಿ ಸುಮಾರು ವೆರೈಟೀಸ್ ಬರುತ್ತೆ.
ಹ್ಮ್.
ಸೊ ಸ್ಟೋರ್ ವಿಸಿಟ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ.
ಓಕೆ.
ಇದು ಟೂ ತೌಸಂಡ್ ತ್ರೀ ಹಂಡ್ರೆಡ್, ಇವಾಗ ತೌಸಂಡ್ ಫೈವ್ ಹಂಡ್ರೆಡ್ ಒಂದು ಸೀರೆ.
ಹ್ಮ್.
So if you are picking for two saree, three ತೌಸಂಡ್ಗೆ ಟೂ ಸಾರಿ ಅಂತ ಮಾಡ್ಕೊಡ್ತೀವಿ.
O, soft ಇದೆ. ಹ್ಮ್ ಟೂ ತೌಸಂಡ್ಗೆ ಟೂ ಸ್ಯಾರೀಸಾ?
ಆ, ಮತ್ತೆ ಇದು ಸ್ಟೋರ್ ವಿಸಿಟ್ ಮಾಡಿದ್ರೆ ಟೂ ಟೂ ಏಯ್ಟ್ ಫೈನಲ್ ಮಾಡ್ಕೊಡ್ತೀವಿ.
ಓಕೆ. ಹ್ಮ್ ಹ್ಮ್ ಎಷ್ಟಿದೆ ಸರ್ ಅದು ಪ್ರೈಸ್ ಏನು ಹೇಳಿದ್ರಿ ನೀವು?
ನೋಡಿ, ಇದೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ಸ್ ಬರುತ್ತೆ. ಸೊ ಇದು ಟೂ ತ್ರೀ ಆಗುತ್ತೆ. ಸೊ ನಿಮ್ ಇದೆಲ್ಲ ಟೂ ತ್ರೀನೇ ಮೇಡಮ್, ಎಲ್ಲ ಆವ್ರೇಜ್ ಪ್ರೈಸ್ ಟೂ ತ್ರೀನೇ.
ಅಲ್ಲ, ಇದು ಕೆಳಗಡೆ ಏನು ಹೇಳಿದ್ರಿ? ಇದು ಟೂ ತ್ರೀ. ಹಾಂ, ಹ್ಮ್ ಹ್ಮ್
ಸೊ ಟಸರ್ ಸಿಲ್ಕ್ ನಮ್ಮ ಹತ್ರ ಆವ್ರೇಜ್ ಟೂ ತ್ರೀ. ಇದೆಲ್ಲ ನಮ್ಮದೇ ಓನ್ ಪ್ರೊಡಕ್ಷನ್.
ಸಖತ್ ಸಾಫ್ಟ್ ಇದೆ ಮೆಟೀರಿಯಲ್, ಚೆನ್ನಾಗಿದೆ.
ಮತ್ತೆ ಸಾಫ್ಟ್ ರಾ ಸಿಲ್ಕ್ ಮತ್ತೆ ಚಂದೇರಿ ಪ್ರಿಂಟ್ ಇದೆ, ನೈನ್ Nine hundred rupees.
ಇದು ಚೆನ್ನಾಗಿದೆ ನೋಡಿ. ಹ್ಮ್ ಹ್ಮ್ contrast ಅಲ್ವಾ ಸರ್?
ಕಾಂಟ್ರಾಸ್ಟ್ ಪಲ್ಲು ಬ್ಲೌಸ್ ಬರುತ್ತೆ ಮೇಡಮ್ ಈ ತರ.
ಓಕೆ. ಹ್ಮ್
ಸೊ ಬ್ಲೌಸ್ ಈ ತರ ಇರುತ್ತೆ.
ಹ್ಮ್.
ಸೊ ಎಲ್ಲ ನಿಮಗೆ ಸ್ಟೋರ್ ವಿಸಿಟ್ ಮಾಡಿ, ಯಾಕಂದ್ರೆ ಸಾಕಷ್ಟು ವೆರೈಟಿ ಇದೆ.
ಹ್ಮ್
ಒಂದೇ ವಿಡಿಯೋಲಿ ಎಲ್ಲಾನು ನಿಮ್ಗೆ ಒಂದೊಂದು ಸ್ಯಾಂಪಲ್ ತೋರಿಸ್ತಾ ಹೋಗ್ತೀನಿ.
ಹ್ಮ್.
ಸೊ ಇದೊಂದು ಗ್ಲಿಮ್ಸ್ ಅನ್ಕೊಳ್ಳಿ.
ಹ್ಮ್.
ಆ, ಎಲ್ಲ ಹೊಸ ಕಲೆಕ್ಷನ್ ಮೇಲೆ ನಿಮ್ಗೆ ಈ ತರ ಖಾದಿ ಮೇಲೂ ಎಲ್ಲ ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ.
ಹ್ಮ್.
ನೋಡಿ, ಎಲ್ಲ ಡಿಸೈನರ್ ಖಾದಿ ಸಾರಿ ನೋಡ್ಬೋದು.
ಹ್ಮ್.
ಇದು ಅಷ್ಟೇ, ಎಲ್ಲ ಡಿಸೈನರ್ ಖಾದಿ ಸಾರಿ ನಿಮ್ಗೆಲ್ಲ ಇದೆಲ್ಲ ಅದೇ ಬರುತ್ತೆ.
ಹ್ಮ್. ಹ್ಮ್. ಹ್ಮ್.
ಮತ್ತೆ ಇದೆಲ್ಲ ಆಪ್ಲಿಕ್ ವರ್ಕ್ ಬ್ಲ್ಯಾಕ್ ಅಲ್ಲಿ, ಇದೆಲ್ಲ ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ.
ಹ್ಮ್. ಹ್ಮ್.
ಮತ್ತೆ ಇದು ಸಾಫ್ಟ್ ಮಟ್ಕಾ ಸಿಲ್ಕ್, ಇದು ನಿಮ್ಗೆಲ್ಲ ತೌಸಂಡ್ ಸೆವೆನ್ ಫಿಫ್ಟಿಗೆ ಬಂದ್ಬಿಡುತ್ತೆ ಇವಾಗ.
ಓಕೆ. ಹ್ಮ್ ಹ್ಮ್
ಎಲ್ಲ ಡಿಸೈನರ್ ಸಾರಿ ನಿಮ್ಗೆಲ್ಲ ನಿಮ್ಗೆ thirty percent flat thirty percent discount ಇದೆ.
ಓಕೆ.
ನೋಡ್ಬೋದು, ಇದು ನಿಮ್ಗೆ georgette ಅಲ್ಲಿ ನಿಮ್ಗೆ ಪೈತಾನಿ ಸ್ಟೈಲ್ ಬರುತ್ತೆ.
Flat thirty percent discount ಇದೆ. ಹ್ಮ್.
ಇದು ಟೂ ತೌಸಂಡ್ ಸೆವೆನ್ ಫಿಫ್ಟಿ ಇದೆ, ಈಗ ನಿಮ್ಗೆ ಟೂ ತೌಸಂಡ್ ರುಪೀಸ್ಗೆ ಆಗುತ್ತೆ.
ಹ್ಮ್. ಹ್ಮ್.
ಇದು ನಿಮ್ಗೆ ಜಾರ್ಜೆಟ್ ಅಲ್ಲಿ ಪ್ರೀಮಿಯಂ ಪತೋಲಾ ಸ್ಟೈಲ್ ಬರುತ್ತೆ.
ಹ್ಮ್.
ಇದು ನಿಮ್ಗೆ ಫೋರ್ ತೌಸಂಡ್ ಇದೆ, ಇವಾಗ ಟೂ ಏಯ್ಟ್ಗೆ ಆಗುತ್ತೆ.
ಓಪನ್ ಮಾಡಿ ಸ್ಯಾರಿ ಓಪನ್ ಮಾಡಿ ಒಂದೆರಡು. ಓಕೆ, ಇದೆಲ್ಲ ಪೈಥಾನಿ ಸ್ಯಾರೀಸು, ಪಿಚ್ವೈ ವರ್ಕ್, ವೇವಿಂಗ್ ಎಲ್ಲ ಎಲ್ಲ ವೇವಿಂಗ್ ವರ್ಕ್ ಇರುತ್ತೆ.
ಹೌದು, ಪೈತಾನಿ ಸ್ಯಾರೀಸ್ ಎಲ್ಲ ವೀವಿಂಗ್ ಇದೆ ಮೇಡಮ್,
ಸೊ ಎಲ್ಲ ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ಸ್ ಎಲ್ಲ ಇರುವಂಥ ಸ್ಯಾರಿ ಕಲೆಕ್ಷನ್ಸ್ ಇರುತ್ತೆ.
ನೋಡ್ಬೋದು.
ಓಕೆ. ಹ್ಮ್
ಸೊ ಎಲ್ಲ ನಿಮ್ಗೆ ಈ ಥರ ಪ್ರೀಮಿಯಂ ಪ್ರೀಮಿಯಂ ಒಂದೊಂದು ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತೆ.
ಹ್ಮ್ ಹ್ಮ್
ಸೊ ನೋಡ್ಬೋದು, ಇದು ಜಾರ್ಜೆಟ್ ಅಲ್ಲಿ ನಿಮ್ಗೆ ಈ ಥರ ವಿಸ್ಕಾಸ್ ಜಾರ್ಜೆಟ್ ಅಲ್ಲಿ ಈ ಥರ ಬರುತ್ತೆ.
ಹ್ಮ್.
ಇದು ಫೋರ್ ತೌಸಂಡ್ ಸಿಕ್ಸ್ ಸೆವೆಂಟಿ ಆಗುತ್ತೆ.
ಓಕೆ. ಹಾಂ.
ಈಗ ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಹೋಗಿ ನಿಮ್ಗೆಲ್ಲ ಹೋಲ್ಸೇಲ್ ಪ್ರೈಸಿಗೆ ಡಿಸ್ಪ್ಯಾಚ್ ಆಗ್ತಿದೆ ಮೇಡಮ್.
ಹ್ಮ್ ಹ್ಮ್
ಮತ್ತೆ
ಎಂತ ಸಾಫ್ಟ್ ಇದೆ ನೋಡಿ ಮೆಟೀರಿಯಲ್, ಇದು ಚೆನ್ನಾಗಿದೆ.
ನೋಡಿ, ಸಾಫ್ಟ್ ಜಾಮ್ದಾನಿ, ಇದು ಅಷ್ಟೇ ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ.
ಹ್ಮ್. ಓ, ಜಾಮ್ದಾನಿ.
ಇದೆಲ್ಲ ಟೂ ತೌಸಂಡ್ ಮಾಡ್ತಾ ಇವಾಗ thousand five fifty, thousand six hundred ಬರುತ್ತೆ.
ಓಕೆ.
ಸೊ ಎಲ್ಲ ನಿಮಗೆ ಹೋಲ್ಸೇಲ್ ಪ್ರೈಸ್ಗೆ ಹೋಲ್ಸೇಲ್ ಬೆಲೆಯಲ್ಲೇ ಡಿಸ್ಪ್ಯಾಚ್ ಆಗ್ತಿದೆ.
ಹ್ಮ್
ನೋಡ್ಬೋದು, ಇದು ಅಷ್ಟೇ. ಇದೆಲ್ಲ ಕಡಿ ಚಿನಾನು, ಸಾಫ್ಟ್ ಕಡಿ ಚಿನಾನ್, ಇದೆಲ್ಲ ನಿಮಗೆ ಫೈವ್ ತೌಸಂಡ್ ಫೋರ್ ಹಂಡ್ರೆಡ್ ಇರೋದು, ಈಗ ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ.
ಹ್ಮ್. ಹ್ಮ್.
ಸೊ ಪ್ರತಿ ಸ್ಟೋರ್ ಮೇಲೆ ಎಲ್ಲ ಡಿಸೈನರ್ ಫ್ಯಾಬ್ರಿಕ್ ಮೇಲೆ ನಿಮಗೆ ಡಿಸ್ಕೌಂಟ್ಸ್ ಇದೆ.
ಹ್ಮ್ ಹ್ಮ್
ಮತ್ತೆ ಸಾಫ್ಟ್ ರಾ ಸಿಲ್ಕು, ಇದ್ರಲ್ಲಿ ಸುಮಾರು ವೆರೈಟಿ ಇದೆ, ನೋಡ್ಬೋದು ಇದೆಲ್ಲ.
ಸಾಫ್ಟ್ ರಾ ಸಿಲ್ಕ್ ಅಲ್ವಾ?
ಇದರಲ್ಲಿ ಆ್ಯಕ್ಚುಲಿ ನಾವು ಆಫರ್ಸ್ ರನ್ ಮಾಡ್ತಿದ್ರಿ.
ಹ್ಞೂ
Buy one saree for two thousand nine hundred ಇಲ್ಲ ತ್ರೀ ತೌಸಂಡ್ ಬೆಲೆಯಲ್ಲಿ ಮಾಡಿದ್ರೆ buy second saree for sixty percent discount ಆ ಥರನೂ ಮಾಡ್ತೀವಿ.
ಹ್ಞೂ ಹ್ಞೂ
ಸೊ ಅದು ಆಫರ್ಸ್ ರನ್ ರನ್ನಿಂಗಲ್ಲಿದೆ.
ಹ್ಞೂ ಹ್ಞೂ
ಮತ್ತು ನೋಡಿ, ಇದೆಲ್ಲ ಹೊಸ ವೆರೈಟಿ.
ಹ್ಞೂ ಹ್ಞೂ
ಇದು three thousand five hundred. Designer ಟೈಪಲ್ಲಿ ಈ ಥರ ಲೈನ್ಸ್ ರೌಂಡ್ ಬುಟ್ಟ ಬರುತ್ತೆ ದೂರ ದೂರ.
ಹ್ಞೂ
ಸೊ ಈ ಥರ ಕಡ್ಡಿ ಜರೀಲಿ ಬರುತ್ತೆ.
ಹ್ಞೂ
ಸೊ ಇದು ನಿಮಗೆ ತ್ರೀ ಫೈವ್ ಇರೋದು ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಆಗುತ್ತೆ. ನೋಡ್ಬೋದು, ಇದು ಅಷ್ಟೇ ಡೋಲಾ ಕ್ರೇಪ್, ಇದು ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್.
ಓಕೆ. ಹ್ಞೂ
ಇದೆಲ್ಲ two two thousand seven hundred ಆ ರೇಂಜ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಪ್ರತಿಯೊಂದು ಸ್ಟೋರಲ್ಲಿ ಪ್ರತಿಯೊಂದು ಕಲೆಕ್ಷನ್ ಮೇಲೆ ನಿಮಗೆ ಡಿಸ್ಕೌಂಟ್ಸ್ ಇದೆ. ನೋಡ್ಬೋದು, ಇದು ಕಲ್ಕತ್ತಾ ಕ್ರೇಪ್.
ಹ್ಞೂ
ಈ ಕಲ್ಕತ್ತಾ ಕ್ರೇಪಲ್ಲಿ ನಿಮಗೆ ಪ್ರೀಮಿಯಂ ಆಗಿ ಒಂದೊಂದು ವೆರೈಟಿನೂ ತುಂಬ ಯೂನಿಕ್ ಆಗಿ ಬರುತ್ತೆ.
ಇದೆಲ್ಲ ಏನು ಪ್ರೈಸಲ್ಲಿ ಬರುತ್ತೆ?
ಇದೆಲ್ಲ ನಿಮಗೆ ಮುಂಚೆ ಮಾಡ್ತಾ ಇದೆಲ್ಲ ತ್ರೀ ಟು, ಈಗ ನಿಮಗೆಲ್ಲ ಟೂ ಫೈವ್ ರೇಂಜಿಗೆ ಬಂದ್ಬಿಡುತ್ತೆ.
ಓಪನ್ ಮಾಡಿ ಸರ್, ಓಪನ್ ಮಾಡಿ. ಹಾಂ, ಓಕೆ. ಇದು ಇಲ್ಲ ಸರ್,
ಇದೆಲ್ಲ ಟೂ ಫೈವ್ ರೇಂಜಿಗೆ ಬರುತ್ತೆ ನಿಮಗೆ.
ತ್ರೀ ಟೂ ಇದ್ದಂಥ ಸ್ಯಾರಿ.
ಇಲ್ಲ, ಇನ್ನೂ ನಿಮ್ಗೆ ಕಡಿಮೆನೇ ಆಗುತ್ತೆ. ಟೂ ಫೈವ್ ಟೂ ಫೋರ್ ಆ ರೇಂಜಿಗೆ ಬರುತ್ತೆ.
ಹಾಂ, ಓಕೆ. ತ್ರೀ ಟೂ ಇದ್ದಂಥ ಸ್ಯಾರಿ ಇವಾಗೆಲ್ಲ ಟೂ ಫೋರ್ಗೆ ಸಿಕ್ಬಿಡುತ್ತೆ, ಟೂ ಫೋರ್ ಟೂ ಫೈವ್ಗೆ ಸಿಗುತ್ತೆ.
ಟೂ ಫೋರ್ ಇಲ್ಲ, ತರ್ಟಿ ಪರ್ಸೆಂಟ್ ಅಂದರೆ ನಿಮ್ಗೆ ಇನ್ನೂ ಕಮ್ಮಿನೇ ಆಗುತ್ತೆ. ಸಾರಿ, ಇದು ಟೂ ತೌಸಂಡ್ ಹಂಡ್ರೆಡ್ಗೆ ಆಗುತ್ತೆ.
ಹಾಂ,
ಎಲ್ಲ ರೀಸನಬಲ್. ಇದೆಲ್ಲ ಟೂ ತೌಸಂಡ್ ಹಂಡ್ರೆಡ್ಗೆ ಬರುತ್ತೆ, ಪ್ರೀಮಿಯಂ ಕ್ವಾಲಿಟಿ.
ಓಕೆ. ಇದೆಲ್ಲ ಟೂ ತೌಸಂಡ್ ಒನ್ ಹಂಡ್ರೆಡ್ಗೆ ಸಿಕ್ಬಿಡುತ್ತೆ ಇವಾಗೆಲ್ಲ ಸ್ಯಾರೀಸ್.
ಒನ್ ಹಂಡ್ರೆಡ್ಗೆ.
ಓಕೆ, ತ್ರೀ ಸಮಥಿಂಗ್ ಎಲ್ಲ ಇರೋದು.
ಇದು ನಿಮಗೆ ತ್ರೀ ಫೈವ್ ಇರೋದು, ಇದು ಟೂ ಇದು ತ್ರೀ ಫೈವ್ ಇರೋದು ಇವಾಗ ನಿಮಗೆ ಟೂ ತೌಸಂಡ್ ಫೋರ್ ಹಂಡ್ರೆಡ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಅದು ಕಲ್ಕತ್ತಾದ ಬನಾರಸ್ ಕ್ರೇಪ್.
ವಾವ್, ಸೂಪರ್ ಆಗಿದೆ.
ಇದು ನೋಡಿ, ಇದೆಲ್ಲ ನಿಮಗೆ ಇದು ಅಷ್ಟೇ ಟೂ ತೌಸಂಡ್
ಹಾಂ, ಇದೆಲ್ಲ Offer price ಇರುವಂಥದ್ದು.
ಫೈವ್ ಹಂಡ್ರೆಡ್ ಇರೋದು, ಇದು ಟೂ ಫೋರಿಗೆ ಬರುತ್ತೆ.
ಸೊ ಇದೆಲ್ಲ ನೋಡಿರ್ತೀರ. ಹಾಂ,
ನೋಡಿ, ಇದೆಲ್ಲ soft tissue georgette, pure tissue georgette ಬರುತ್ತೆ.
ಹ್ಞೂ beautiful ಆಗಿದೆ ನೋಡಿ ಇದು. ಓಕೆ.
ನೋಡಿ, ಇದೆಲ್ಲ ನಿಮಗೆ ಫೋರ್ ತೌಸಂಡ್ ತ್ರೀ ಹಂಡ್ರೆಡ್ ಇರೋದು ತರ್ಟಿ ಪರ್ಸೆಂಟ್ ಡಿಸ್ಕೌಂಟು.
ಹ್ಞೂ
ಎಲ್ಲದ್ರ ಮೇಲೆ ನಿಮಗೆ ಆಲ್ಮೋಸ್ಟ್ ಎಲ್ಲ. ನೋಡಿ, ಇದು ಡಿಸೈನರ್ ಸಾರಿ, ದೇಸಿ ಟಸರು,
ಹ್ಞೂ ಹ್ಞೂ ಓಕೆ. ದೇಸಿ ಟಸ್ಸರ್ ಅಂತ ಇದು.
ದೇಸಿ ಟಸರ್. ನೋಡಿ, ಇದು ಅಷ್ಟೇ ನಿಮಗೆ ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಆಫರ್ ಬರುತ್ತೆ.
ಓಕೆ. ಹ್ಞೂ ಎಷ್ಟು ಚೆನ್ನಾಗಿದೆ ಅದು.
ಇದು ಆ್ಯಕ್ಚುಲಿ ಎಮ್ ಆರ್ ಪಿನೇ ಕಡಿಮೆನೇ. ನೋಡಿ, ಇದು ತ್ರೀ ಟೂ ಇರೋದು ಟೂ ತೌಸಂಡ್ ನೈನ್ ಹಂಡ್ರೆಡ್ಗೆ ಮಾರ್ತಾ ಇದ್ರಿ.
ಹಾಂ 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 ಹಾಂ
ಈಗ ನಿಮಗೆ almost two thousand three hundred ರೇಂಜಿಗೆ ಬರುತ್ತೆ.
Only two thousand three hundred ಬಂದ್ಬಿಡುತ್ತೆ.
two thousand three hundred ರೇಂಜಿಗೆ ಬರುತ್ತೆ.
ಸೊ ಅವಾಗೆಲ್ಲ ತೋರಿಸ್ದಾಗ ಯಾರಿಗೆ ಇಷ್ಟ ಆಗಿತ್ತು ಅವಾಗ ಜಾಸ್ತಿ ಬಜೆಟ್ ಅಂತ ಬಿಟ್ಟಿದ್ರೆ ಇವಾಗ ಆಫರ್ ಇದೆ, ಇದನ್ನ ಬೇಗ ಗ್ರ್ಯಾಬ್ ಮಾಡಿ.
ಹೌದು, ಜಾಸ್ತಿ ಅಲ್ಲ ಮೇಡಮ್, ಹೋಲ್ಸೇಲ್ ಬೆಲೆಕಿನ್ನ ಇನ್ನೂ ಕಮ್ಮಿಗೆ ಕೊಡ್ತಾ ಇದೀವಿ.
ಹಾಂ,
ನೋಡ್ಬೋದು ಇದು
ಓಕೆ.
ನೋಡಿ, ಸಾಫ್ಟ್.
ಇದೆಲ್ಲ ಜಾರ್ಜೆಟಾ? ಜಾರ್ಜೆಟ್ ಸರ್ ಇದು.
ಹೌದು, ಜಾರ್ಜೆಟು ನೋಡಿ, ವಿಸ್ಕಾಸ್ ಬಟ್ಟೆ ಎಲ್ಲ ಆಲ್ಮೋಸ್ಟ್ ಸ್ಟೋರಲ್ಲಿ ಇರೋದೆಲ್ಲ ಕಂಪ್ಲೀಟ್ ನಿಮಗೆ ಡಿಸ್ಕೌಂಟ್ ಆಫರಲ್ಲಿ ಇದೆ ಮೇಡಮ್.
ಹಾಂ ಹಾಂ ಹ್ಞೂ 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 ಓಕೆ.
ಓಕೆ, ನೆಕ್ಸ್ಟ್ ಇದು
ಹ್ಞೂ ಇದು ಸರ್
ಮೇಡಮ್, ಇದೆಲ್ಲ ನಿಮಗೆ fancy sari.
Fancy sari collections.
okay, ಮೇಲಿರೋ ಕಲ್ಕತ್ತಾ ಸಾರಿ ಎಲ್ಲ ನಿಮಗೆ ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ.
ಹಾಂ, ಡಿಸೈನರ್ ಪೀಸು.
ಅದೆಲ್ಲ ಡಿಸೈನರ್ ಪೀಸ್. ಹೌದು, ನೋಡಿ, ಇದೆಲ್ಲ ನಿಮಗೆ ಟೆನ್ ತೌಸಂಡ್ ಇರೋದೆಲ್ಲ ಈಗ ಸಿಕ್ಸ್ ತೌಸಂಡ್ಗೆ ಆಗುತ್ತೆ.
ಹಾಂ ಹಾಂ ಓ, ಟೆನ್ ತೌಸಂಡ್ ಇರೋ ಸಿಕ್ಸ್ ತೌಸಂಡ್ಗೆ designer piece ಎಲ್ಲ.
ಸರ್ ಸಿಕ್ಸ್ ತೌಸಂಡ್ ಎಲ್ಲ forty per designer piece forty percent discount ಇದೆ.
ಹಾಂ, ಓಕೆ, ಸರಿ ಸರ್.
ಇದು ನೈನ್ ತೌಸಂಡ್ ಇದೆ.
ಹಾಂ ಹಾಂ
ಸೊ ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಹೋದರೆ ನಿಮಗೆ ಸಿಕ್ಸ್ ತ್ರೀ.
ಯಾವ ಥರ ಇದೆ ಸರ್? ಏನು ಫ್ಯಾಬ್ರಿಕ್ ಬರುತ್ತೆ? ಪ್ಯೂರ್ ಫ್ಯಾಬ್ರಿಕಲ್ಲಿ ಬರುತ್ತೆ.
ಇದೆಲ್ಲ netted fabric madam, pure netted fabric, Calcutta ಅದು ಹ್ಯಾಂಡ್ ವರ್ಕ್ ಸ್ಯಾರಿಗಳು ಆ ಥರ.
okay. ಹಾಂ ಹಾಂ ಹ್ಞೂ
ನೋಡ್ಬೋದು. ಇದೆಲ್ಲ ನಿಮಗೆ ಎಲ್ಲ ನಿಮ್ಗೆ ಇದೆಲ್ಲ ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ.
ಹಾಂ, ಆರ್ಗನ್ಸಾ ಸರ್ ಇದು.
ಸಾಫ್ಟ್ ಆರ್ಗನ್ಸ ಟಿಶ್ಯೂ ಈ ಥರ ನೋಡಿ ನಿಮಗೆ ಎಲ್ಲ ಎಲ್ಲ ಪ್ರೀಮಿಯಂ ಮೆಟೀರಿಯಲ್ ಮೇಡಮ್.
ಹ್ಞೂ ಓಕೆ. ಹಾಂ.
ಇದು ಬೆಸ್ಟ್ ಬೆಸ್ಟ್ ಆಫರ್ಗೆ ಹಾಕಿದ್ದೀವಿ ಎಲ್ಲ thirty percent to forty percent discount. ಆದಷ್ಟು ಬೇಗ ಗ್ರ್ಯಾಬ್ ಮಾಡ್ಕೊಳ್ಳಿ.
ಹ್ಞೂ
ನೋಡಿ, ಶಿನಾನ್ ಕ್ರೇಪಲ್ಲಿ ಈ ಥರ ನಿಮಗೆ ಡಿಸೈನರ್ ಕಾಂಟ್ರಾಸ್ಟಲ್ಲಿ
ಹ್ಞೂ ಹ್ಞೂ
ಈ ಥರ ಎಲ್ಲ ಇದೆ ನಿಮಗೆ. ಸೊ ಆದಷ್ಟು ಬೇಗ ನೋಡಿ. ಇದರಲ್ಲೆಲ್ಲ ನಿಮಗೆ ವರ್ಕ್ ಸ್ಯಾರೀಸ್ ಎಲ್ಲ ನೋಡಿ.
ಸೊ ಇದೆಲ್ಲ ವರ್ಕ್ ಸ್ಯಾರಿ ಇದೆಯಲ್ಲ? ಹ್ಞೂ
ಇದೆಲ್ಲ ಇದೆಲ್ಲ ಡಿಸೈನರ್ ವರ್ಕ್ ಸ್ಯಾರಿ ನಿಮಗೆ ಫ್ರಿಲ್ಲಲ್ಲಿ ಈ ಥರ ಸಿಗುತ್ತೆ.
ಹ್ಞೂ ಹ್ಞೂ
ಸೊ ಇದೆಲ್ಲ ನಿಮ್ಗೆ ಇಷ್ಟು ದಿವಸ ನಿಮಗೆ ಫೋರ್ ತೌಸಂಡ್ ತ್ರೀ ಹಂಡ್ರೆಡ್ ಇತ್ತು. ಈಗ ಇದೆಲ್ಲ ಇದ್ರ ಮೇಲೆ ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಹಾಕಿದ್ದೀವಿ. ಎಲ್ಲ ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ನೋಡಿ. ಎಲ್ಲ ಪ್ರೀಮಿಯಂ ಬಟ್ಟೆ, ಸಾಫ್ಟ್ ಕ್ರಶ್ ಆರ್ಗ್ಯಾನ್ಸ ನೋಡ್ಬೋದು.
ಓಕೆ. ಹ್ಞೂ ಚೆನ್ನಾಗಿದೆ ಅಲ್ವಾ ಸರ್ ಇದೆಲ್ಲ ಕಲರ್ಸ್ ಎಲ್ಲ?
ಎಲ್ಲ ತರ್ಟಿ. ಇದ್ರಲ್ಲಿ ಕಲರ್ಸ್ ಇದಾವೆ, ಸುಮಾರು ಕಲರ್ಸ್ ಇದಾವೆ.
ಓಕೆ, ಚೆನ್ನಾಗಿದೆ ನೋಡಿ.
ಹೌದು
ಪೇಪರ್ಸ್ ಸಿಲ್ಕ್ ಪೇಪರ್ ಟಿಶ್ಯೂ ಅನ್ಸುತ್ತಲ್ವಾ ಸರ್, ಆ ಥರನೇ ಅದು?
ಹೌದೌದು
ಓಕೆ, ಚೆನ್ನಾಗಿದೆ ಸ್ಯಾರೀಸ್ ಎಲ್ಲ. ಇದೆಲ್ಲ thirty percent discounts ಎಲ್ಲ ಇರುತ್ತೆ.
ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ಸ್ ಇದೆ
ಓಕೆ. ಹ್ಞೂ ಸೊ ಇಲ್ಲಿ ಏನು ಕಲೆಕ್ಷನ್ ತೋರಿಸ್ತಿದ್ದೀರಾ?
ಮೇಡಮ್. ಇದೆಲ್ಲ ಸೆಮಿ ಸಿಲ್ಕ್ ಹೊಸದಾಗಿ ಬಂದಿರೋ ಕಲೆಕ್ಷನು.
ಓಕೆ.
ಸೊ ಇದೆಲ್ಲ ನಾವು ವರಮಹಾಲಕ್ಷ್ಮಿಗೆ Offer price ಹಾಕಿದ್ದೀವಿ.
ಹ್ಞೂ ಹ್ಞೂ
ಸೊ ಎಲ್ಲ ಫ್ರೆಶ್ ಸ್ಟಾಕೆ.
ಹ್ಞೂ
ಸೊ ಇದು ಏನು ಪ್ರೈಸ್ ಹಾಕೋದು ಅಂತ ಡಿಸೈಡ್ ಮಾಡ್ಬೇಕಾದ್ರೆ we thought ಕಸ್ಟಮರ್ಸ್ಗೆ ಒಂದು ಬೆಸ್ಟ್ ಪ್ರೈಸ್ ಕೊಡೋಣ ಅಂದ್ಬಿಟ್ಟು ನಾವು we are decided to give two thousand two ಫಿಫ್ಟಿಯಿಂದ two thousand five hundred.
ಹ್ಞೂ Oh, pick any saree two thousand two fifty.
Pick any saree two thousand ಫಿಫ್ಟಿಯಿಂದ two thousand five hundred. ಎಲ್ಲ ಹೊಸ ಕಲೆಕ್ಷನ್, ಸಾಫ್ಟ್ ಸಾಫ್ಟ್ ಇದೆ ಮೆಟೀರಿಯಲ್ಲು.
Okay, open ಮಾಡಿ. ಹ್ಞೂ ಚೆನ್ನಾಗಿದೆ, ವೆರಿ ಸಾಫ್ಟ್ ಇದೆ ಮೆಟೀರಿಯಲ್ ನೋಡಿದಲ್ಲ. ಹಾಂ.
ಮತ್ತು ನಿಮಗೆ ಈಸಿ ಟು ಡ್ರೇಪ್.
ಹ್ಞೂ ಟೂ ತೌಸಂಡ್ ಟೂ ಫಿಫ್ಟಿಯಿಂದ two thousand five hundred ಅಷ್ಟೇ.
ಲಕ್ಷ್ಮಿಗೆಲ್ಲ ಉಡಿಸ್ಕೊಂಡು two thousand five hundred ಅಷ್ಟೇ ಎಲ್ಲ, Any sari.
Okay, pick any saree.
So ಅದರಲ್ಲಿ ಹೆವಿ ರೇಂಜ್ದು ಬರುತ್ತೆ, ಅದು ಇಲ್ಲ ಇಲ್ಲಿ ನೋಡಿ.
ಹಾಂ ಹಾಂ. ಹ್ಞೂ
ಇದೆಲ್ಲ ನಿಮಗೆ ಅದೇ ಬರುತ್ತೆ. ಇದೆಲ್ಲ ಟೂ ಫೈವ್, ಇದು two five, two two fifty, two five, two thousand two fifty, ಇದು ಟೂ ಫಿಫ್ಟಿ.
ಹ್ಞೂ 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 ಹ್ಞೂ
ಈ ಥರ ಎಂಬೋಸ್ ಎಲ್ಲ two thousand two fifty madam.
ಓಕೆ. ಹ್ಞೂ
ನೋಡಿ, ಈ ಥರ ಬ್ರೋಕೆಟ್ ಎಲ್ಲ two thousand five hundred.
ಹ್ಞೂ ಹ್ಞೂ
So best offer, ಹೊಸ ಕಲೆಕ್ಷನ್ ಇದೆಲ್ಲ. ನಿಮಗೆ ಮಾರ್ಕೆಟ್ ಪ್ರೈಸ್ ಫೋರ್ ತೌಸಂಡ್ ಹತ್ತತ್ರ ಇದೆ.
ಹ್ಞೂ ಹ್ಞೂ ವಾವ್.
ಸೊ ನಾವು ವರಮಹಾಲಕ್ಷ್ಮಿ ಹಬ್ಬ ಆದ್ಮೇಲೆ ಇದೆಲ್ಲ ಅದೇ ಪ್ರೈಸ್ಗೆ ಮಾರೋದು.
ಹಾಂ ಹಾಂ
ಆದಷ್ಟು ಬೇಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೋಲ್ಸೇಲ್ ಪ್ರೈಸ್ ಇದೆಲ್ಲ ಗ್ರ್ಯಾಬ್ ಮಾಡ್ಕೊಂಬಿಡಿ.
ಚೆನ್ನಾಗಿದೆ ಸರ್ ಇದೆಲ್ಲ ಸ್ಯಾರಿ ಎಷ್ಟು ಚೆನ್ನಾಗಿದೆ ನೋಡಿ ಇದು.
ನೋಡಿ, ಎಲ್ಲ ನಿಮಗೆ ಸಾಫ್ಟ್ ಸಿಲ್ಕ್, ಬ್ರೋಕೆಟಲ್ಲಿ soft silk.
Wow.
Pick any saree for two thousand five hundred ಮಾಡಿದ್ವಿ.
ಹ್ಞೂ ಹ್ಞೂ ಸೂಪರ್, ವೆರಿ ವರ್ತ್ ಅಲ್ವಾ?
ಸೊ ನೋಡ್ಬೋದು, ತುಂಬ ವರ್ತ್ ಮೇಡಮ್ ಇದು.
ತುಂಬ ವರ್ತ್ it's offer.
ನೋಡಿ, Rich ಪಲ್ಲು ಬರುತ್ತೆ, ಬ್ಲೌಸ್ ಬ್ರೋಕೆಟ್ ಬರುತ್ತೆ.
Okay. ಹ್ಞೂ ಹ್ಞೂ
ಸೊ ಇದೆಲ್ಲ ಟೂ ತೌಸಂಡ್ ಫೈವ್ ಹಂಡ್ರೆಡ್. ನಿನ್ನೆನೆ ಬಂದಿದ್ದು ಸ್ಟಾಕು.
ಹ್ಞೂ
ಸೊ ನೀವು ಬಂದಿದ ತಕ್ಷಣ ನೀವು ಹೇಳಿದ್ರಿ ಬಂದ್ರಿ, ವೀಡಿಯೋ ಮಾಡಿಸಿ ಹಾಕ್ತಾ ಇದ್ದೀವಿ.
ಹ್ಞೂ ಓಕೆ.
ಸೊ ಇದೆಲ್ಲ ನಿಮಗೆ two thousand five hundred best saree. ಎಲ್ಲ ಧರ್ಮಾರಂ ಫಿನಿಶಿಂಗ್ ಆಗಿದೆ ಸಾರಿ.
ಹ್ಞೂ ಹ್ಞೂ
ಸೊ ಒಂದು ಫಿನಿಶಿಂಗ್ ಸಾರಿ ನಾವು two hundred two fifty rupees expenses ಆಗಿದೆ.
ಹ್ಞೂ ಹ್ಞೂ
ಸೊ ಎಲ್ಲ ಧರ್ಮಾರಂ ಫೋಲ್ಡ್ ಮಾಡಿದ್ವಿ, ಯಾವುದು ಕಂಚಿ ಫೋಲ್ಡ್ ಇಲ್ಲ.
ಹ್ಞೂ
ಸೊ ನಿಮಗೆ ರಿಚ್ ಆಗಿ ಕಾಣಿಸುತ್ತೆ ಫೋಲ್ಡ್ ಮೇಲೆ.
ಹ್ಞೂ
ಸೊ ಇದೆಲ್ಲ ನಿಮಗೆ two thousand five hundred two thousand two fifty emboss variety.
Okay.
ಇದೆಲ್ಲ ಟೂ ತೌಸಂಡ್ ಟೂ ಫಿಫ್ಟಿ ಆಗುತ್ತೆ ನಿಮಗೆ. ಒಳ್ಳೆ ಒಳ್ಳೆ ಕಲರ್ಸ್ ಇದೆ,
ವಾವ್, ಇದು ಎಷ್ಟು ಚೆನ್ನಾಗಿದೆ ನೋಡಿ ಇದು. ಓಕೆ.
ನೋಡ್ಬೋದು. ನಿಮಗೆಲ್ಲ ಪಲ್ಲು ಬ್ಲೌಸ್ ಕಾಂಟ್ರಾಸ್ಟ್ ಬರುತ್ತೆ ಈ ಥರ ನೋಡಿ.
ಹ್ಞೂ ಹ್ಞೂ ಹ್ಞೂ
ಪಲ್ ಬ್ಲೌಸು ಬ್ಲೌಸು ಪಲ್ಲು ಕಾಂಟ್ರಾಸ್ಟ್ ಬರುತ್ತೆ.
Okay okay.
So navy blue sari, ಎಲ್ಲ ಸಾಫ್ಟ್ ಸಿಲ್ಕ್ ಮೇಡಮ್ ಇದೆಲ್ಲ.
ಹ್ಞೂ
ಬ್ರೋಕೆಟಲ್ಲೂ ಸಾಫ್ಟ್ ಸಿಲ್ಕ್, ಎಲ್ಲ ಸಾಫ್ಟ್ ಮೆಟೀರಿಯಲ್ಲು, ಪ್ರೀಮಿಯಂ ಆಗಿದೆ.
ಹ್ಞೂ ಹ್ಞೂ ಓಕೆ.
ಯಾವುದು ನಿಮಗೆ ಬಟ್ಟೆ ಪ್ರಾಬ್ಲಮ್ ಇಲ್ಲ, ಎಲ್ಲ ನಿಮಗೆ ಪ್ರೀಮಿಯಂ ಸಾರಿ. ಎಲ್ಲ ಟೂ ತೌಸಂಡ್ ಟೂ ಫಿಫ್ಟಿ.
ತುಂಬ wide wide range of collections ಇದೆ ಮೇಡಮ್. ನೋಡಿ ನೋಡಿ ರಾಯಲ್ ಬ್ಲೂ, ಎಲ್ಲ ಫೇವ್ರೇಟ್ ರಾಯಲ್,
ಓಕೆ. ಹ್ಞೂ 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 ಸರಿ.
ತುಂಬ ಚೆನ್ನಾಗಿದೆ.
ಓಕೆ. ಹ್ಞೂ
ಸೊ ಇದೆಲ್ಲ ಇದು ನೋಡಿ, ಈ ಥರ ಬುಟ್ಟ ಆದರೆ ನಿಮಗೆ ಟೂ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ.
ಹ್ಞೂ
ಆ ಥರ ತುಂಬ ಇದೆ.
ಹ್ಞೂ ವಾವ್, Colours ಇದೆಲ್ಲ two thousand five hundred.
ಅದೆಲ್ಲ two thousand five hundred. ಹಾಂ, ಟೂ ತೌಸಂಡ್ ಫೈವ್ ಹಂಡ್ರೆಡ್. ಮತ್ತು ಇದು ಹೊಸದಾಗಿ ಹೊಸ ಕಾನ್ಸೆಪ್ಟ್ ಇದು.
Okay,
ಇದು ಟಿಶ್ಯೂ ಬರುತ್ತೆ.
open ಮಾಡಿ. ಹ್ಞೂ ಹ್ಞೂ
ಇದು ನಿಮಗೆ ತ್ರೀ ತೌಸಂಡ್ ರುಪೀಸ್ ಆಗುತ್ತೆ ಮೇಡಮ್, ಜರ್ಮನ್ ಜರಿ.
ಓಕೆ. ಹ್ಞೂ
ಸೊ ಇದು ನಿಮಗೆ ತ್ರೀ ತೌಸಂಡ್ ರುಪೀಸ್ ಆಗುತ್ತೆ.
ಓಕೆ.
ಇದರಲ್ಲಿ ನಿಮಗೆ ಮೇಯ್ನ್ ಸೆಲೆಕ್ಟೆಡ್ ಕಲರ್ಸ್ ಇದೆ ನೋಡಿ. ಈ ಥರ ಗೋಲ್ಡ್, ಈ ಥರ ಗೋಲ್ಡ್ ಸಾರಿ, ಈ ಥರ ಸಾರಿ, ಮತ್ತು ಪಿಂಕ್, ಮತ್ತು ಮೆರೂನ್ ಕಲರ್, ಈ ಥರ ಸೆಲೆಕ್ಟೆಡ್ ಕಲರ್ಸ್.
ಹಾಂ. ಹ್ಞೂ ಹ್ಞೂ
ಇದೆಲ್ಲ ಕಸ್ಟಮರ್ ಡಿಮ್ಯಾಂಡೆಡ್ ಕಲರ್ಸ್.
ಇದೆಲ್ಲ ಚೆನ್ನಾಗಿದೆ ಅಲ್ವಾ? ಮರೂನ್. ಓಕೆ ಓಕೆ ಓಕೆ.
ಅದೆಲ್ಲ ತ್ರೀ ತೌಸಂಡ್ ಬರುತ್ತೆ. ಸೊ ಇದೆಲ್ಲ ನಿಮಗೆ ನೋಡಿ, ಇದೆಲ್ಲ ಅದೇ ಪ್ರೈಸ್ ಬರುತ್ತೆ.
ಹ್ಞೂ
ಇದೆಲ್ಲ ನಿಮಗೆ ತ್ರೀ ತೌಸಂಡ್ ರೇಂಜ್ ಬರುತ್ತೆ.
ಹ್ಞೂ ಹ್ಞೂ ಇದರ ಟಿಶ್ಯೂ ಕಲೆಕ್ಷನ್ನು.
ಇದೆಲ್ಲ ನಿಮಗೆ ಈ ಥರದ್ದೆಲ್ಲ ನಿಮಗೆ two thousand five hundred range ಬರುತ್ತೆ.
ಸರಿ ಸರ್. ಓಕೆ.
ಸೊ ಇದೆಲ್ಲ ನಿಮಗೆ best offer collection. Store visit ಮಾಡಿ, ಆದಷ್ಟು ಬೇಗ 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 ಸ್ಟಾಕ್ ಖಾಲಿ ಆಗಿಬಿಡುತ್ತೆ. ಆಮೇಲೆ ಲಾಸ್ಟ್ ಟೈಮ್ ಅಷ್ಟೇ ಬೈ ಒನ್ ಗೆಟ್ ಒನ್ ಅಂತ ಇದ್ದಾಗ ಅದು ಸ್ಟಾಕ್ ಖಾಲಿ ಆಯಿತು.
ಹ್ಞೂ ಹ್ಞೂ ಹ್ಞೂ
ಸೊ ಇವಾಗ ಇದೆಲ್ಲ ಲಿಮಿಟೆಡ್ ಇರುತ್ತೆ, ಬೇಗ ಬೇಗ ಬಂದು ಗ್ರ್ಯಾಬ್ ಮಾಡ್ಕೊಳ್ಳಿ. ವರಮಹಾಲಕ್ಷ್ಮಿ ಆಫರ್ ಇದೆಲ್ಲ. ಸೊ ಇದೆಲ್ಲ ನಿಮಗೆ two thousand five hundred, two thousand two fifty, three thousand ರೇಂಜ್ಗೆ ಸುಮಾರು ಕಲೆಕ್ಷನ್ಸ್ ಇದೆ ನೋಡಿ, ನೋಡ್ಬೋದು, ಎಲ್ಲ ತುಂಬ ಇದ್ದಾವೆ.
ಓಕೆ ಸರ್. ಓಕೆ. ಹ್ಞೂ ಹ್ಞೂ
ಸೊ ಮತ್ತೆ ಇದು ಕೌಂಟ್ರಲ್ಲಿ ಇರೋದೆಲ್ಲ ನಿಮಗೆ ಕೌಂಟ್ರಲ್ಲಿ ಇರೋದೆಲ್ಲ ನಿಮಗೆ two thousand five hundred offer. ಇದು ಅಷ್ಟೇ ಆಲ್ರೆಡಿ ಮೇಡಮ್.
ಸರ್ ಇದರಲ್ಲಿ
ಇದೆಲ್ಲ two thousand five hundred sale price.
ಹ್ಞೂ ಹ್ಞೂ
ಎಲ್ಲ ಫೋರ್ ತ್ರೀ ಇರೋದೆಲ್ಲ ಟೂ ತೌಸಂಡ್ ಫೈವ್ ಹಂಡ್ರೆಡ್. ಇದೆಲ್ಲ ಲಾಸ್ಟ್ ಲಿಮಿಟೆಡ್ ಕಲೆಕ್ಷನ್ ನೋಡ್ಬೋದು. ಎಲ್ಲ ಲಾಸ್ಟ್ ಟೈಮ್ ಹಾಕಿದ ವಿಡಿಯೋ ತುಂಬ ಗ್ರ್ಯಾಬ್ ಮಾಡಿ ಇಷ್ಟು ಇದ್ದಿದ್ದು ಇವಾಗ ಎರಡು ಕೌಂಟ್ರ್ ಆಗಿದೆ.
ಹ್ಞೂ
ಮತ್ತು ಹೊಸ ಕಲೆಕ್ಷನ್ಸ್ ಇದೆ, ಅದು ನಿಮಗೆ twenty to thirty percent discount ಇದೆ.
ಓಕೆ
ಸೊ ಎಲ್ಲದ್ರ ಮೇಲೆ ನಿಮಗೆ ಡಿಸ್ಕೌಂಟ್ಸ್ ಆಫರ್ಸ್ ಇದೆ ನೋಡ್ಬೋದು.
ಓಕೆ.
ಇದು ಅಷ್ಟೇ, ಎಲ್ಲ ಡಿಸ್ಕೌಂಟ್ಸ್ ಆಫರು. ಮತ್ತು ಬನಾರಸಿ ಸಿಲ್ಕ್ ಲಾಸ್ಟ್ ಟೈಮು ಸುಮಾರು ಸೀರೆ ಹೋಯ್ತು. ಈ ಸತಿನೂ ನಾವು ಅದೇ ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಕಂಟಿನ್ಯೂ ಮಾಡ್ತಾ ಇದೀವಿ.
ಹ್ಞೂ ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟಾ
ಇನ್ನೂ ಸ್ಟಾಕ್ಸ್ ತರಿಸಿದ್ವಿ. ಎಲ್ಲ ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಬನಾರಸಿ ಸಾರಿ ಮೇಲೆ.
ಬನಾರಸ್ ಸ್ಯಾರಿ.
ಎಲ್ಲ ನೋಡಿ, ಒಂದೊಂದೇ ತೋರಿಸ್ತೀನಿ ನೋಡ್ಬಿಡಿ.
ಹ್ಞೂ
ಬನಾರಸಿ ಸಾರಿ ಒಂದೊಂದೇ ಹಾಕ್ತೀನಿ, ನೀವು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ನೋಡ್ಬೋದು.
ಹ್ಞೂ
ಎಲ್ಲ ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟ್. ಎಲ್ಲ ನಿಮಗೆ ಇವಾಗ ಸಿಕ್ಸ್ ತೌಸಂಡ್ ಇರೋದು ತ್ರೀ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಬರುತ್ತೆ.
ಇಲ್ಲ ಹಾಕಿ. ಹ್ಞೂ ಓಕೆ.
ಎಲ್ಲ ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ.
ಸಿಕ್ಸ್ ತೌಸಂಡ್ ಇರೋದು
ತ್ರೀ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಆಗುತ್ತೆ. ಎಲ್ಲ ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ.
ಹ್ಞೂ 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 ಓಕೆ.
ಎಲ್ಲ ಎಲ್ಲ ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟ್.
ಹ್ಞೂ
ಎಲ್ಲ ನಿಮಗೆ ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಆಫರಲ್ಲಿ
ಹ್ಞೂ ಓಕೆ.
ಬನಾರಸಿ ಸ್ಯಾರಿ
ಹ್ಞೂ ಇದೆಲ್ಲ ತ್ರೀ ತೌಸಂಡ್ six hundred ಆಗುತ್ತೆ.
ಎಲ್ಲ forty three thousand six hundred. Last time huge response ಕೊಟ್ಟಿದ್ರಿ.
ಹ್ಞೂ ಹ್ಞೂ
ತಿರ್ಗಾ ವ್ಯೂವರ್ಸ್ ಇನ್ನೊಂದು ಫಿಫ್ಟಿ ಟು ಹಂಡ್ರೆಡ್ ಸ್ಯಾರೀಸ್ ಕಳ್ಸವ್ರೆ.
ಹ್ಞೂ
ಸೊ ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟ್ಗೆ.
ಹ್ಞೂ ಇದೆಲ್ಲ ಬನಾರಸ್ ಇರುತ್ತಾ?
ಸೊ ನೋಡ್ಬೋದು, ಎಲ್ಲ ಎಲ್ಲ ಬನಾರಸಿ ಮೇಡಮ್, ಕತಾನ್ ಸಿಲ್ಕು.
ಓಕೆ. ಹ್ಞೂ
ಮತ್ತು ಕಸ್ಟಮರ್ಸ್ ತೊಗೊಂಡು ರಿವ್ಯೂಸ್ ಚೆನ್ನಾಗಿ ಕೊಟ್ಟವ್ರೆ, ಸೂಪರ್ ಕ್ವಾಲಿಟಿ, ಸೂಪರ್ ಮೆಟೀರಿಯಲ್ ಅಂತ.
ಹ್ಞೂ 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 ಹ್ಞೂ
ಸೊ ಆ ರಿವ್ಯೂಸ್ ನಮ್ಗೆ ಇಷ್ಟ ಆಯಿತು ಅಂದ್ಬಿಟ್ಟು ತಿರ್ಗಾ ನಾವು ಕ್ವಾಂಟಿಟಿ ಪೀಸ್ ತರಿಸಿದ್ವಿ. ಒಂದು ಫಿಫ್ಟಿ ಟು ಹಂಡ್ರೆಡ್ ಸ್ಯಾರೀಸ್ ಬಂದಿದೆ ನೋಡ್ಬಿಟ್ಟು.
ಹ್ಞೂ
ಬ್ಲ್ಯಾಕು, ನೇವಿ ಬ್ಲೂ, ರೆಡ್ ಆ ಥರದ್ದು ಎಲ್ಲದರಲ್ಲಿ ಇದೆ ನೋಡ್ಬೋದು. ಡಿಸೈನ್ಸ್ ಎಲ್ಲ ಫ್ಯಾನ್ಸಿ ಆಗಿರುತ್ತೆ ಈ ಥರ.
ಹ್ಞೂ ಓಕೆ.
ಸೊ ಎಲ್ಲದರಲ್ಲೂ ನಿಮಗೆ ಡಿಸೈನರ್ ಸ್ಯಾರಿ ಇದೆಲ್ಲ ಹ್ಯಾಂಡ್ ಪಿಕ್ಸಸ್ ಎಲ್ಲ ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟ್.
ಡಿಸ್ಕೌಂಟ್ ಇರುತ್ತೆ ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟ್.
ವೀವರ್ಸ್ ಕಡೆಯಿಂದ ಬಂತು, ನಾವು ಹಂಗೆ ಡೈರೆಕ್ಟ್ ಕಸ್ಟಮರ್ಸ್ಗೆ ಇದು ಮಾಡ್ತೀವಿ ಅಷ್ಟೇ.
ಹ್ಞೂ ಓಕೆ. ಹ್ಞೂ
ಸೊ ಇದೆಲ್ಲ ರೀಸನಬಲ್ ಆಗಿ we are clearing it. ನೋಡ್ಬೋದು, ಎಲ್ಲ ಡಿಸೈನರ್ ಟೈಪಲ್ಲಿ ನಿಮಗೆ ಎಲ್ಲ ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟ್.
ಹ್ಞೂ ಹ್ಞೂ ಹ್ಞೂ
ಸೊ ಕಸ್ಟಮರ್ಸ್ಗೂ ಡಿಸಪಾಯಿಂಟ್ ಆಗಲ್ಲ.
ಹ್ಞೂ
ಇದು ಮಾಡೋ ರೆಗ್ಯುಲರ್ ಪ್ರೈಸ್ ಬೇರೆ.
ಓಕೆ.
ಸೊ ಎಲ್ಲ ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟು ನೋಡ್ಬೋದು.
ಹ್ಞೂ
ಎಲ್ಲ ನಿಮಗೆ ಪ್ರೀಮಿಯಂ ಡಿಸೈನ್ಸ್ ಇರುತ್ತೆ, ಒಂದಕ್ಕಿಂತ ಒಂದು ಡಿಸೈನ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಸೂಪರ್.
ಸೊ ಆದಷ್ಟು ಬೇಗ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ. ಲಾಸ್ಟ್ ಟೈಮ್ ಒಂದು ಫಿಫ್ಟಿ ಸ್ಯಾರಿ ತೋರಿಸಿದ್ವಿ, fifty to hundred sari almost seventy to eighty percent sold ಆಗೋಯ್ತು.
ಹ್ಞೂ ಹ್ಞೂ
ತಿರ್ಗಾ ಇದು ರೀಸ್ಟಾಕ್ ಮಾಡಿಸಿದ್ವಿ,
ಹ್ಞೂ ಇದೆಲ್ಲ ಓಕೆ.
ಗ್ರಾ ಮಿಸ್ ಮಾಡ್ಕೊಬೇಡಿ. ಈ ಸತಿ ಒಂದು ಸಿಕ್ಸ್ಟಿ ಪೀಸ್ ರೆಡಿ ಆಗಿದೆ.
ಹ್ಞೂ
ಸೊ ನೋಡಿ, ಇದೆಲ್ಲ ಪಿಕಾಕ್ ಬ್ಲೂ.
ಇದೆಲ್ಲ ಚೆನ್ನಾಗಿದೆ. ಇದೊಂದು ಸಾರಿ ಓಪನ್ ಮಾಡಿ ತಗೊಳ್ಳಿ. ಓಕೆ, ಇದು ಚೆನ್ನಾಗಿದೆ ಅಲ್ವಾ ಸರ್?
ಹ್ಞೂ ಎಲ್ಲ ನಿಮಗೆ ಪ್ರೀಮಿಯಂ ಕಲರ್ಸ್
ಡ್ಯೂಯಲ್ ಶೇಡಲ್ಲಿ ಬರುತ್ತೆ. ಓಕೆ, ಇದು ಚೆನ್ನಾಗಿದೆ ಕಲರ್ ನೋಡಿ.
ನೋಡು.
Okay, beautiful. ಇದೆಲ್ಲ ಆಫ್ಟರ್ ಡಿಸ್ಕೌಂಟ್ ಹೋಗ್ಬಿಟ್ಟು ತ್ರೀ ತೌಸಂಡ್ ಸಿಕ್ಸ್ ಹಂಡ್ರೆಡಾ?
ಹೌದು, ತ್ರೀ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಆಗುತ್ತೆ.
ಓಕೆ, ಸರಿ.
ಸೊ ಎಲ್ಲ ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಆಫರ್ ನಿಮಗೆ.
ಹ್ಞೂ ಹ್ಞೂ ಓಕೆ.
ಇನ್ನೂ ಇದೆ ರೆಡ್ಡಲ್ಲಿ ತುಂಬ ಇಲ್ಲೆಲ್ಲ ಇದೆ.
ಓಕೆ.
ಸೊ ನಾನು ನೋಡ್ತಾ ಹೋದ್ರೆ ನಿಮಗೆ ಯೂನಿಕ್ ಆಗಿರುತ್ತೆ, ಚೆನ್ನಾಗಿರುತ್ತೆ ನೋಡ್ಬೋದು.
ಹ್ಞೂ ಬನಾರಸ್ಸು.
ಎಲ್ಲ Banaras sir.
ಹ್ಞೂ
So last time ಯಲಹಂಕದಿಂದ ಗುಲ್ಬರ್ಗದಿಂದೆಲ್ಲ ಬಂದಿದ್ರು ಹುಡ್ಕೊಂಡು ಸೀರೆಗೆ.
ಹ್ಞೂ ಹ್ಞೂ ಓಕೆ ಸರ್, ಅದು ತೋರಿಸಿ ಕಾಂಜೀವರಮಲ್ಲಿ ಬರುವಂಥ ಕಲೆಕ್ಷನ್ಸ್ ಅದು.
ಇದೆಲ್ಲ ಇದೆಲ್ಲ ಪ್ರೀಮಿಯಂ ಕಾಂಜೀವರಂ ಮೇಡಮ್.
ಹ್ಞೂ ಹ್ಞೂ ಕೊಡಿ.
ಇದೆಲ್ಲ ಟೂ ಫೈವ್. ಇದೆಲ್ಲ ನಿಮಗೆ ಬೆಸ್ಟ್ ಡಿಸೈನರ್ ಕಾಂಜೀವರಮ್.
ಹ್ಞೂ
ಇದೆಲ್ಲ ಫೈವ್ ತೌಸಂಡ್ ಫೈವ್ ಹಂಡ್ರೆಡ್. ಈಗೆಲ್ಲ ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ.
ತೋರಿಸಿ ಉದ್ದಕ್ಕೆ ಮಾಡಿ. ಹಾಂ, ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇದಕ್ಕೆ.
ಇದೆಲ್ಲ ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್.
ಓಕೆ, ಒಂದೊಂದು ತರ್ಟಿಯಿಂದ ಫಿಫ್ಟಿವರೆಗೂ ನಿಮ್ಮ ಹತ್ರ ಡಿಸ್ಕೌಂಟ್ ಅವೈಲೇಬಲ್ ಇದೆ ಇವಾಗ.
ಹೌದು, ಸೆಮಿ ಸಿಲ್ಕಲ್ಲಿ ಹೊಸ ವೆರೈಟಿ ಮೇಲೆ ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾ ಇದೆ.
ಓಕೆ, ರನ್ನಿಂಗ್. ಹಾಂ, ಬೇರೆ ಒಂದೆರಡು ಸ್ಯಾರಿ ತೋರಿಸಿ. ಅದೊಂದು ಎಲ್ಲೋ ಕಲರ್ ಸ್ಯಾರಿ ತೋರಿಸಿ, ಅದೊಂದು ತೋರಿಸಿ.
ಇದಾ
ಹಾಂ, ತೋರಿಸಿ. ಟಿಶ್ಯೂ ಅದಲ್ವಾ?
ಇದೆಲ್ಲ ಟಿಶ್ಯೂ ಡಿಸೈನರ್ ಸಾರಿ ನೋಡ್ಬೋದು.
ಹ್ಞೂ ಸರಿ ಸರ್. ಓಕೆ.
ಇದು ಅಷ್ಟೇ, ಇದೆಲ್ಲ ಡಿಸೈನರ್ ತ್ರೀ ಡಿ ಬುಟ್ಟ ಕಾನ್ಸೆಪ್ಟಲ್ಲಿ ಬರುತ್ತೆ.
ಹಾಂ ಹಾಂ ಹಾಂ
ಸೊ ಈ ಥರ ನಿಮಗೆ ಪ್ರತಿಯೊಂದು ಇದರಲ್ಲೂ ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ.
ಹ್ಞೂ ಹ್ಞೂ
ಎಂಟೈರ್ ಸ್ಟೋರ್ ನಿಮಗೆ ಡಿಸ್ಕೌಂಟ್ ಇದೆ.
ಹ್ಞೂ
ಆದಷ್ಟು ಬೇಗ ನಮ್ಮಲ್ಲಿ ಒಂದೇ ಒಂದು ಡಿಸ್ಕೌಂಟ್ ಕಮ್ಮಿ ಅಂದರೆ ಈ ಕಡ್ಡಿ ಜಾರ್ಜೆಟಲ್ಲಿ, ಈ ಕಡ್ಡಿ ಜಾರ್ಜೆಟಲ್ಲಿ ಮಾತ್ರ ನಿಮಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇದೆ.
ಹ್ಞೂ
Because ಇದು ನೆಕ್ ಟು ನೆಕ್ ಪ್ರೈಸ್ ಹಾಕಿದ್ದೀವಿ.
okay ಓಕೆ
ಸೊ ಇದು ಲೆವೆನ್ ಸೆವೆನ್ ಆಗುತ್ತೆ ಇವಾಗ.
ಓಕೆ ಸರಿ.
ಸೊ ಇದು ಪ್ರೀಮಿಯಂ ಪ್ರೀಮಿಯಂ ಕ್ವಾಲಿಟಿಲಿ ಬರುತ್ತೆ.
ಹ್ಞೂ ಓಕೆ.
ಆಂಟಿಕ್ ಜರಿ, ಪ್ಯೂರ್ ಜರಿ ಬರುತ್ತೆ.
ಹ್ಞೂ
ಸೊ ಇದು ನೆಕ್ಸ್ಟ್ ರೇಷಮ್ ಜರಿಲೂ ಬರ್ತಿದೆ.
ಹ್ಞೂ ಹ್ಞೂ ಇದು ಯಾವುದು ಸರ್ ಸ್ಯಾರಿ?
ಇದು ನಿಮಗೆ ಕಡ್ಡಿ ಜರಿ, ಟಿಶ್ಯೂ ಜರಿ ಮೇಡಮ್.
ಚೆನ್ನಾಗಿ. ಹ್ಞೂ ಹ್ಞೂ
ಕಡ್ಡಿ ಜರಿಲಿ ಟಿಶ್ಯೂ ಜಾರ್ಜೆಟ್ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಇದೆಲ್ಲ ಡಿಸೈನರ್ ಸಾರಿ. ಈ ಥರದಲ್ಲಿ ತುಂಬಾ ಇದೆ ನಿಮಗೆ ನೋಡ್ಬೋದು. ಇದೆಲ್ಲ ಎಲ್ಲ ಡಿಸೈನರ್ ಸಾರಿ ಇವೆಲ್ಲ ನಿಮ್ಗೆ.
ಹ್ಞೂ ನೈಸ್ ಅಲ್ವಾ?
ಸ್ಟೋರ್ ವಿಸಿಟ್ ಮಾಡಿ, ಖಂಡಿತವಾಗಿ ಡಿಸಪಾಯಿಂಟ್ ಆಗಲ್ಲ. ಸುಮಾರು ಕಲೆಕ್ಷನ್ಸ್ ಈ ಥರ ವೈಡ್ ರೇಂಜ್ ಆಫ್ ಫ್ಯಾನ್ಸಿ ಸಾರೀಸ್ ಇದೆ
ತುಂಬ ಕಲೆಕ್ಷನ್ಸ್ ಇದೆ. ಸೊ ಹ್ಞೂ
ನೋಡ್ಬೋದು.
ಓಕೆ.
ಈ ಥರ ಯೂನಿಕ್ ಕಾನ್ಸೆಪ್ಟ್, ಯೂನಿಕ್ ಇದ್ರಲ್ಲಿ ಇದೆ ಮತ್ಕೊಂಡಿದೆ ಮೇಡಮ್.
ಹ್ಞೂ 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 ಓಕೆ
ರೇಷ್ಮೆ ಸೀರೆ ಮೇಲೆಲ್ಲ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ.
ಓಕೆ
ಸೊ ಒಂದೊಂದು ನಿಮ್ಗೆ ಈ ಥರ ತರ್ಟಿ ಫೋರ್ ತೌಸಂಡ್ ಇರೋದು ಇವಾಗ ಸೆವೆಂಟೀನ್ ತೌಸಂಡ್ ಆಗುತ್ತೆ.
fifty percent flat fifty percent discount on pure silk saree collections ಅಲ್ವಾ?
twenty four thousand ಇರೋದು flat fifty percent. ಹಾಂ, ಟ್ವೆಂಟಿ ಫೋರ್ ತೌಸಂಡ್ ಇರೋದು ಟ್ವೆಲ್ ತೌಸಂಡ್ ಆಗುತ್ತೆ.
ಓಕೆ.
ಹ್ಮ್.
ನೈನ್ಟೀನ್ ತೌಸಂಡ್ ಇರೋದು ಇವಾಗ nine thousand eight seventy five ಆಗುತ್ತೆ.
ಹ್ಮ್ ಹ್ಮ್
ಸೊ ಈ ಥರ ಒಂದೊಂದು ಒಂದೊಂದು ಯೂನಿಕ್ ಆಗಿದೆ ನೋಡ್ಬೋದು.
ಹ್ಮ್.
ಇದು ನಿಮಗೆ ಟ್ವೆಂಟಿ ಒನ್ ತೌಸಂಡ್ ಇರೋದು ಟೆನ್ ತೌಸಂಡ್ ಸೆವೆನ್ ಫಿಫ್ಟಿ ಆಗುತ್ತೆ.
ಹ್ಮ್.
ಮತ್ತೆ ಇದು ನೋಡಿ, ಟ್ವೆಂಟಿ ಫೋರ್ ತೌಸಂಡ್ ಇರೋದು ಟ್ವೆಲ್ ತೌಸಂಡ್ ಆಗುತ್ತೆ.
ಓಕೆ.
ಸೊ ಇದೆಲ್ಲ ನಿಮಗೆ ಕಲಂಕ ಯಾವ್ದಿದೆ?
ಸೊ ಇದೊಂದು ಓಪನ್ ಮಾಡಿ, ಚೆಕ್ಸ್ ಪ್ಯಾಟರ್ನ್ ಅದು. ಹಾಂ.
ಇದೆಲ್ಲ ನಿಮಗೆ ಕಂದಾಂಗಿ ಚೆಕ್ಸ್ ಪ್ಯಾಟರ್ನ್ ಬರುತ್ತೆ.
ಓಕೆ.
ಇದು ನಿಮಗೆ ಟ್ವೆಂಟಿ ತೌಸಂಡ್ ಇದೆ, ಇವಾಗ ಟೆನ್ ತೌಸಂಡ್ ಆಗುತ್ತೆ, ಹ್ಯಾಂಡ್ಲೂಮ್ ಸ್ಯಾರಿ.
ಓಕೆ.
ಮತ್ತೆ ಇದೆಲ್ಲ ನಿಮಗೆ ಸ ಕಲಂಕಾರಿ ಎಲ್ಲ ಹತ್ತು ಸಾವಿರ ರೂಪಾಯಿ.
ಹ್ಞೂ
ಟ್ವೆಂಟಿ ಫೈವ್ ತೌಸಂಡ್ ಎಲ್ಲ ಇವಾಗೆಲ್ಲ ಟೆನ್ ತೌಸಂಡ್.
ಓಪನ್ ಮಾಡಿ, ಎಷ್ಟಿದೆ sir?
Kalamkari ಇದೆಲ್ಲ ಟೆನ್ ತೌಸಂಡ್ ಆಗುತ್ತೆ.
Pick any saree ten thousand.
Pick any saree ten thousand.
So ಇದೆಲ್ಲ complete discount price twenty thousand.
Complete discount price ಇದೆಲ್ಲ ಟ್ವೆಂಟಿ ಫೈವ್ ತೌಸಂಡ್.
ಹಾಂ, ಅಂದರೆ ಇದಂತೂ very very hundred percent worth.
ಇದೆಲ್ಲ ಸಿಕ್ಸ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ ಇವಾಗೆಲ್ಲ.
ಇದೆಲ್ಲ ನಿಮಗೆ ಹ್ಯಾಂಡ್ ಬ್ಲಾಕು ಚೆನ್ನಾಗಿರುತ್ತೆ ನೋಡಿ.
Worth.
ಒಂದು ಉದ್ದಕ್ಕೆ ಓಪನ್ ಮಾಡಿ ಸರ್.
ಕಲಂಕಾರಿ ಪ್ರಿಂಟ್ಸ್ ಲಿಮಿಟೆಡ್ ಕಲೆಕ್ಷನ್ಸ್ ಇದೆಲ್ಲ.
ಹ್ಞೂ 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 ಓನ್ಲಿ ಟೆನ್ ತೌಸಂಡ್ ಸರ್ ಇದು.
ಮುಂಚೆ ಫಾರ್ಟಿ ಮುಂಚೆ ತರ್ಟಿ ಪರ್ಸೆಂಟ್ ಕೊಡ್ತಿದ್ರಿ, ಈಗ sixty percent discount, double the discount.
ಓಕೆ. ಇದಾ ಕಲಂಕಾರಿ ಮಾತ್ರ.
ಎಲ್ಲ ಸಿಕ್ಸ್ಟಿ ಕಲಂಕಾರಿ ಮಾತ್ರ.
ಹ್ಞೂ Super ಆಗಿದೆ.
ಇದೆಲ್ಲ ಇವಾಗ ten thousand. Pick any saree for ten thousand.
Super pure handloom collection ಇದು.
Pure handloom collection, pick any saree for ten thousand.
ಹ್ಞೂ Okay,
ನೋಡ್ಬೋದು, ಎಲ್ಲ ಹಾಫ್ ಆ್ಯಂಡ್ ಹಾಫ್ ಥರ ಬರುತ್ತೆ ಈ ಥರ.
ಸೂಪರ್. ಒಂದು ಉದ್ದಕ್ಕೆ ಓಪನ್ ಮಾಡಿ ಸರ್.
ಹಾಂ,
ಇದು ಕಂಪ್ಲೀಟ್ ಕಲಂಕಾರಿ ಇದೆ, ಓಪನ್ ಮಾಡಿ ಅದು.
ಕಂಪ್ಲೀಟ್ ಎಲ್ಲ ಈ ಥರ ಹಾಫ್ ಆ್ಯಂಡ್ ಹಾಫ್ ಥರ ಇದೆ.
ಹ್ಞೂ ಹ್ಞೂ
ಕಂಪ್ಲೀಟ್ ಕಲಂಕಾರಿಲಿ ಆಲ್ಮೋಸ್ಟ್ ಸ್ಟಾಕ್
ಸರ್ ಬೇರೆ ಕಲರ್ ಓಪನ್ ಮಾಡಿ, ಅದೊಂದು ಓಪನ್ ಮಾಡಿ.
ನೋಡಿ. ಇದೊಂದು ಬ್ರೋಕೆಟ್ ಸ್ಟೈಲ್ ಇದೆ, ಇದು ಅಷ್ಟೇ.
ತುಂಬಾನೇ ಬ್ಯೂಟಿಫುಲ್ ಆಗಿದೆ ಬ್ರೊಕೆಟ್ ಕಲೆಕ್ಷನ್ ಅಲ್ಲ.
ಹೌದು, ಎಲ್ಲ ನಿಮಗೆ ಇದೆಲ್ಲ ಟೆನ್ ತೌಸಂಡ್ ಬರುತ್ತೆ.
ಹಾಂ ಹಾಂ ಸಖತ್ತಾಗಿದೆ. ಇದೆಲ್ಲ ಕಂಪ್ಲೀಟ್ಲಿ ವರ್ತ್, Because ಇದೆಲ್ಲ ಕಲಂಕಾರಿ ಅಂದ್ರೆ ತುಂಬಾ ಡಿಮ್ಯಾಂಡಿಂಗು.
ವರ್ತ್. ಕಲಂಕಾರಿ ಅಂದರೆ ಎಲ್ಲ eighteen to twenty five thousand, thirty thirty five thousand ಬರುತ್ತೆ.
ಹೌದು, ಯಾರು ಇದನ್ನ ಆಫರಿಗೆ ಕೊಡಲ್ಲ, ಬಟ್
ಇದೆಲ್ಲ ಟೆನ್ ತೌಸಂಡ್ ರುಪೀಸಿಗೆ ಬರುತ್ತೆ ನೀವು.
ಹ್ಞೂ ಸರಿ. ಸೊ ಎನಿವೆ ಮೋರ್ ಇನ್ಫಾರ್ಮೇಷನ್ಗೆ ಸ್ಕ್ರೀನ್ ನಂಬರ್ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದಲ್ವಾ? ಓಕೆ, ಒಳಗೆ ಹೋಗೋಣ ಸರ್.
ಹ್ಞೂ ಓಕೆ, ಹಾಂ ಬನ್ನಿ.
ಓಕೆ, ಇದು ಸರ್ ಫುಲ್ಲು.
ಹ್ಞೂ ಒಂದು ತೋರಿಸಿ ಮೇಡಮ್. ಇದೆಲ್ಲ ಕಾಟನ್ ಎಲ್ಲ ಎರಡು ಸಾವಿರ ರೂಪಾಯಿ ಇರೋದೆಲ್ಲ ಇವಾಗ ನಿಮಗೆ thirty percent discount, thousand four hundred ಬರುತ್ತೆ.
ಹಾಂ ಹಾಂ ಆಫ್ಟರ್ ಡಿಸ್ಕೌಂಟ್ ಆಗಿ ಎಷ್ಟು ಬೀಳುತ್ತೆ? Thousand four hundred.
Thousand four hundred ಬರುತ್ತೆ.
Handloom cottons,
ಎಲ್ಲ ಪವರ್ಲೂಮ್ ಕಾಟನ್ ಇದೆ, ಹ್ಯಾಂಡ್ಲೂಮ್ ಕಾಟನ್ ಇದೆ.
handloom cotton ಇದೆ. ಓಕೆ, ಇದೊಂದು ತೋರಿಸಿ.
ನೋಡಿ, ಇದೆಲ್ಲ ಸಾಫ್ಟ್ ಚಿನಾನ್, ಇದೆಲ್ಲ ನಿಮಗೆ ಪ್ರೀಮಿಯಂ ಬಟ್ಟೆ.
ಹಾಂ, ವಾವ್, ಬ್ಯೂಟಿಫುಲ್ ಆಗಿದೆಲ್ಲ. ಹ್ಞೂ ಹ್ಞೂ
ಇದು ಅಷ್ಟೇ ನಿಮಗೆ, ಇದು ನಿಮಗೆ ಮಾರ್ಕೆಟಲ್ಲಿ ಎಲ್ಲ ತ್ರೀ ಫೈವ್ ಕೊಡ್ತಾವ್ರೆ. ಈಗ ನಾನು ತಾನು ತ್ರೀ ಫೈವ್ ಕೊಡ್ತಿದ್ದೆ, ಈಗ ನಿಮಗೆ ಟೂ ಏಯ್ಟ್ಗೆ ಆಗುತ್ತೆ, ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಹೋಗಿ.
ಹ್ಞೂ ನೀವೆಷ್ಟು ಕೊಡ್ತೀರಾ? ಹ್ಞೂ ಸೂಪರ್. ಓಕೆ.
ಸೊ ಇದು ಎಲ್ಲ ಬೆಸ್ಟ್ ಪ್ರೈಸ್ಗೆ ಆಗ್ತಿದೆ. ಮತ್ತು ಇದೆಲ್ಲ ಜೂಟ್ ಸಾರಿ, ಇದು ನಿಮಗೆ ಈಗ ಬೆಸ್ಟ್ ಆಫರ್ ಮಾಡ್ತಾ ಇದ್ದೀನಿ.
ಹ್ಞೂ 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 ಹ್ಞೂ
ಸೊ ಬೈ ಇದರಲ್ಲಿ ಯಾವುದೇ ತೊಗೊಂಡ್ರು buy one get one.
ಹಾಂ, ಬೈ ಒನ್ ಗೆಟ್ ಒನ್ ಕೊಡ್ತಿದ್ದೀರಾ?
ಜೂಟ್ ಸಾರಿಲಿ, ಲೆನಿನ್ ಜೂಟ್ ಸಾರಿಲಿ buy one get one.
Super. ಏನಿದೆ ಪ್ರೈಸ್ ಅದು?
So ಇಷ್ಟು ಇದೆ ಆಪ್ಷನ್. ಹಾಂ, ತ್ರೀ ಇದೆ, ಟೂ ಫೈವ್ ಇದೆ, two thousand Five hundred ಇದೆ.
ಏನಿದೆ? depends. ಹ್ಞೂ ಹ್ಞೂ
ಡಿಪೆಂಡ್ಸ್, ನೀವು ಯಾವ ಥರ ಅದೇ ಡಿಸೈನಲ್ಲಿ ಇನ್ನೊಂದು ಸೀರೆ ತೊಗೊಬೇಕಾಗುತ್ತೆ.
ಹ್ಞೂ buy one get one offer.
So buy one get one offer.
Super.
So ಇದೆಲ್ಲ neck to neck, ಇದೆಲ್ಲ ಅಂಡರ್ ಕಾಸ್ಟ್ ಕೊಡ್ತಾ ಇದೆ.
Okay, jute sari collections. ಇನ್ನೊಂದೆರಡು ಸ್ಯಾರಿ ತೋರಿಸಿ ಜೂಟಲ್ಲಿ.
ಜೂಟಲ್ಲಿ ನೋಡ್ಬೋದು ನೋಡಿ.
ಹ್ಞೂ ಹ್ಞೂ ವಾವ್, ಚೆನ್ನಾಗಿದೆಲ್ಲ.
ಇವಾಗ ಬುಟ್ಟಲ್ಲಿ ತೊಗೊಂಡ್ರೆ ಬುಟ್ಟಲ್ಲೇ ತೊಗೊಬೇಕು ನೀವು, ಇಲ್ಲ buy one get one.
ಇದೆಲ್ಲ buy one get one ಕೊಡ್ತಿದ್ದೀರಾ?
ಇದೆಲ್ಲೊಂದು ಬೈ ಒನ್ ಗೆಟ್ ಒನ್ ಕೊಡ್ತಾ ಇದೆ.
Super sir. Okay, ಇನ್ನೊಂದೆರಡು ಸ್ಯಾರಿ ತೆಗೆದು ತೋರಿಸಿ.
ಇದೆಲ್ಲ ಬೈ ಒನ್ ಗೆಟ್ ಒನ್, ಇಷ್ಟು ಬೈ ಒನ್ ಗೆಟ್ ಒನ್ ಇದೆ ನೋಡಿ. ಇದು
ಓಕೆ, ಸರಿ.
ಇದೆಲ್ಲ linen jute saree, buy one get one.
okay. ಹ್ಞೂ Premium quality ಕಲೆಕ್ಷನು.
ಇದೆಲ್ಲ ಯಾರಿಗುಂಟು ಯಾರಿಗಿಲ್ಲ ಆಫರ್, ಮಿಸ್ ಮಾಡ್ಕೊಬೇಡಿ
ಹ್ಞೂ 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 ಓಕೆ, ಇದೆಲ್ಲ ಸರ್?
ಮೇಡಮ್. ಅದೆಲ್ಲ ಕಾಟನ್ ಮೇಡಮ್, ಅದು ತೌಸಂಡ್ ಟು ಫಿಫ್ಟಿ ಆಗುತ್ತೆ.
ಹಾಂ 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 ಹ್ಞೂ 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 ಶಾಪ್ ಪೂರ್ತಿಯಾಗಿ tissue collection.
ಈಗ ನಿಮಗೆ ತೌಸಂಡ್ ರುಪೀಸಿಗೆ ಬರುತ್ತೆ. ಸೊ ಅದೆಲ್ಲ ಹೊಸ ವೆರೈಟಿ. ಇದೆಲ್ಲ ನಿಮಗೆ hand work, hand work saree ನೋಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಇದು ನಿಮಗೆ after discount seven thousand three thousand seven eighty ಇದೆ.
ಹ್ಞೂ ಹ್ಞೂ
ಈಗ ನಿಮಗೆ ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಆಫರ್ ಇದೆ ಇದ್ರ ಮೇಲೆ.
ಓಕೆ.
ಸೊ ಆಲ್ಮೋಸ್ಟ್ ಎಲ್ಲ ಹೊಸ ಸ್ಟಾಕ್ ಮೇಲೆ, ಕಂಪ್ಲೀಟ್ ಎಲ್ಲ ಸ್ಟಾಕ್ ಮೇಲೆ ನಿಮಗೆ ಫ್ಲಾಟ್ ತರ್ಟಿ ಪರ್ಸೆಂಟ್ ಅಂತೂ ಖಂಡಿತ.
ಹ್ಞೂ ನೀವು ಎಲ್ಲ ಸ್ಯಾರಿನೂ ಒಂದಕ್ಕಿಂತ ಒಂದು ಹ್ಯಾಂಡ್ ಪಿಕ್ ಕಲೆಕ್ಷನ್.
ಎಲ್ಲ ಸ್ಯಾರಿ ಮೇಲೂ ನಿಮಗೆ ನೋಡಿ ಇದೆಲ್ಲ, ಇದು ಇದು ಅಷ್ಟೇ ನೋಡಿ, ಇದು ಜಾರ್ಜೆಟ್ ಮೇಲೆ ಪೊಸಿಷನ್ ವೀವಿಂಗ್, ಇದು ಎಲ್ಲ ಪ್ರಿಂಟ್ ಕೊಡ್ತಾರೆ, ಇದು ವೀವಿಂಗು ನೋಡ್ಬೋದು.
ಇದೇನು ಸರ್ ಸ್ಯಾರಿ ಸರ್? ಹ್ಞೂ ಹ್ಞೂ ಹ್ಞೂ
ಇದು ಟೆನ್ ತೌಸಂಡ್, ಈಗ sim just for seven thousand ಸಿಗುತ್ತೆ.
ಸೂಪರ್ ಅಲ್ವಾ? ಕೊಡಿ ಅದನ್ನ.
ಇದರಲ್ಲೂ ಕಲರ್ಸ್ ಇದೆ. ಎಷ್ಟು ಹೆವಿ ಕ್ವಾಲಿಟಿ ಬಟ್ಟೆ ಇದೆ ನೋಡಿ.
ನೋಡಿದ್ರೆ ಗೊತ್ತಾಗ್ತದೆ ಅದು ಅಷ್ಟು ಹೆವಿ ಇದೆ, ಚೆನ್ನಾಗಿದೆ.
ಹ್ಮ್ ಎಲ್ಲಾದ್ರ ಮೇಲೆ ನಿಮಗೆ ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ. ಖಂಡಿತ ಸ್ಟೋರ್ ವಿಸಿಟ್ ಮಾಡಿ, ದಯಮಾಡಿ ಹೇಳ್ತೀನಿ.
ಹ್ಞೂ ಆಮೇಲೆ ಏನಂತ ಸರ್, ಟ್ಯಾಗ್ ಚೇಂಜ್ ಮಾಡೋದು ಅಂತ ಎಲ್ಲ ಇದ್ದಾರೆ.
ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ ನೋಡಿ. ಇದು ಅಷ್ಟೇ, ಆ ಥರ ಎಲ್ಲ ಮಾಡಲ್ಲ ಮೇಡಮ್.
ಇಡೀ ಶಾಪಲ್ಲಿ ಕಂಪ್ಲೀಟ್ ಆಗಿ ಯಾವುದು ಟ್ಯಾಗ್ ಚೇಂಜ್ ಮಾಡಕ್ ಆಗಲ್ಲ ಆಗಲ್ಲ.
ನಿಮಗೆ ಪ್ರತಿಯೊಂದು ಇವಾಗ ಟ್ಯಾಗ್ ಚೇಂಜ್ ಮಾಡಕ್ ಆಗಲ್ಲ. ಮತ್ತೆ ಇನ್ನೊಂದೇನಂದ್ರೆ ಪ್ರತಿಯೊಂದು ಪ್ರೈಸ್ ಮೆನ್ಷನ್ ಮಾಡ್ಬಿಟ್ಟಿದ್ದೀನಿ ನಾನು, ನೀವು ವಿಡಿಯೋನೇ ನೋಡ್ಬೋದು.
ಹ್ಮ್ ಇದೆಲ್ಲ ಹಳೇ ಪ್ರೈಸಸ್ ಇರುತ್ತೆ.
ನೋಡಿ, ಇದು ನೈನ್ ತೌಸಂಡ್ ಇದೆ.
ಹಾ, ಗೊತ್ತಾಗತ್ತೆ.
ಇದು ಹೊಸದಾಗಿ ಒನ್ ವೀಕ್ ಬ್ಯಾಕ್ ಬಿಫೋರ್ ಬಂದಿತ್ತು.
ಹ್ಮ್ Super sir, super.
ಇದ್ರ ಮೇಲೆ ತರ್ಟಿ ಪರ್ಸೆಂಟ್ ಕೊಡ್ತೀನಿ.
ಇಡೀ ಶಾಪಲ್ಲಿ ಯಾವ ಸ್ಯಾರಿ ಪಿಕ್ ಮಾಡಿದ್ರು.
ಸೊ ಯಾಕಂದ್ರೆ ಆಷಾಢ ಡಿಸ್ಕೌಂಟ್ಗೆ ಲಾಸ್ಟ್ ಇಯರ್ ಒಂದ್ ವರ್ಷ ಆಗುತ್ತೆ ನಮ್ದು ಆನಿವರ್ಸರಿನು ಶಾಪ್ ಓಪನ್ ಆಗಿ, ಅದು ಇದೇ ಮಂತಲ್ಲೇ ಬರುತ್ತೆ.
ಹ್ಮ್ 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 ಅಂದ್ರೆ ನಿಮ್ದು ಮುಂಚೆ ಎಲ್ಲ ಕಂಪ್ಲೀಟ್ ಹೋಲ್ಸೇಲ್ ಇತ್ತು, ರಿಟೇಲ್ ಶಾಪ್ ಓಪನ್ ಆಗಿ ಒಂದ್ ವರ್ಷ ಆಗತ್ತೆ.
ಹೋಲ್ಸೇಲ್ ಇತ್ತು, ಈಗ ರಿಟೇಲ್ ಒಂದ್ ವರ್ಷ ಆಯ್ತು.
ಸೊ ಅದಕ್ಕೆ ಅದ್ರದ್ದು.
ಸೊ ಇವಾಗ ಆನಿವರ್ಸರಿ ಆನ್ಯುವಲ್ ಸೇಲು ಬರುತ್ತೆ, ಆಷಾಢ ಸೇಲು ಬರುತ್ತೆ. ಫುಲ್ ಟೋಟಲ್ ಆಗಿ ನಿಮ್ಗೆ ತರ್ಟಿ ಫಾರ್ಟಿ ಫಿಫ್ಟಿ ಪರ್ಸೆಂಟ್ ಬರುತ್ತೆ.
ಓಕೆ ಸರ್.
ಆದಷ್ಟು ಬೇಗ ಹ್ಯೂಜ್ ನಂಬರ್ ಬಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪರ್ಚೇಸ್ ಮಾಡಿ. ತುಂಬಾ ಹ್ಯೂಜ್ ಕ್ವಾಂಟಿಟಿ ಇದೆ, ಪ್ಯೂರ್ ಚಂದೇರಿ ಇದೆ, ಈ ತರ ಟಸರ್ ಇದೆ ನೋಡಿ, ಈ ತರ ಪೋಲ್ಕಾ ಡಿಸೈನ್. ಇದೆಲ್ಲ ನಿಮಗೆ market price three thousand plus ಇದೆ.
ಹಾಂ ಓಕೆ ಸರಿ.
ಈಗ ನಮ್ದು ತ್ರೀ ತೌಸಂಡ್ ಇದ್ದಿದ್ದು ಈಗ ನಿಮಗೆ ಹೋಲ್ಸೇಲ್ ಪ್ರೈಸ್ಗಿಂತ ಕಮ್ಮಿ ಬರುತ್ತೆ. ಸೊ ಇವಾಗ ನಿಮಗೆ two five two eight two three ಆ ರೇಂಜಲ್ಲಿ ಬಂದ್ಬಿಡುತ್ತೆ.
ಎಷ್ಟಾಗತ್ತೆ? ಹ್ಮ್ ಸೂಪರ್ ಅಲ್ವಾ? ಹ್ಮ್ ಬಿಫೋರ್ ಕೂಡ ನೋಡಿರ್ತೀರಾ ವಿಡಿಯೋ, ಅದನ್ನೆಲ್ಲ ಹಾಕಿರೋದನ್ನ, ಅದೇ ಪ್ರೈಸಲ್ಲಿ ಇರುತ್ತಾ?
ಸೊ ಇದೆಲ್ಲ ನಿಮಗೆ ಹ್ಮ್ ನಮ್ಮ ಹತ್ರ ಎಲ್ಲ unique patterns, unique collections madam. ನೋಡಿ, ಇದೆಲ್ಲ ಖಾದಿ ಟಸರು ನೋಡಿ, ಇದು
ಹೌದು ಸರ್, ನೋಡಿ. ಹ್ಮ್ ಇದೆಷ್ಟು ಚೆನ್ನಾಗಿದೆ ನೋಡಿ, ಕೊಡಿ. ಸರಿ ಸರ್, ಓಕೆ. ಎನಿವೆ ಅವರು ಕಾಂಟ್ಯಾಕ್ಟ್ ಮಾಡ್ತಾರೆ.
ನೋಡ್ಬೋದು ಮಾಡಿ. ಮತ್ತೆ ನೋಡಿ, ಎಷ್ಟೊಂದ್ ಜನ ಆಲ್ಮೋಸ್ಟ್ ಬಂದು ಎತ್ ಮಡಗ್ಸಿರ್ತಾರೆ.
ಎಸ್
ಸೊ ಅದೆಲ್ಲ ಕಸ್ಟಮರ್ಸ್ ಎಲ್ಲ ಇಷ್ಟಪಟ್ಟು ಎತ್ ಮಾಡಿಸಿ ಪ್ಯಾಕಿಂಗ್ ಆಗಿ ಎತ್ ಮಡಗ್ಸಿರ್ತಾರೆ.
ಹ್ಮ್ ಅದೇ ನಾನು ನೋಡಿದೆ, ಎಲ್ಲ ಪ್ಯಾಕಿಂಗ್ ಆಗಿದೆ. ಓಕೆ ಸರ್, ಓಕೆ. ಇದು ಇದು ಪ್ಯಾಕಿಂಗ್ ಆಗಿರೋದು,
ಆಫರ್ಸ್ ನಡೀತಿದೆ, ಎಲ್ಲ ಬರ್ತಾ ಇರ್ತಾರೆ, ಹೋಗಿ ತಗೊಂಡ್ ಹೋಗ್ತಿರ್ತಾರೆ.
ಬಿಲ್ಲಿಂಗ್ ಆಗಿದೆ ನೋಡಿ, ಇದು
ನೋಡಿ, ಇದು ಒಬ್ರು ಹೋಲ್ಸೇಲ್ ಕಸ್ಟಮರ್ಸ್ ತಗೊಂಡಿರೋದು.
ಬಿಲ್ಲಿಂಗ್ ಆಗಿದೆ ಇದು. ಹ್ಮ್ ಇದು wholesale customers.
ಹ್ಮ್ ಎಲ್ಲ ಹೋಲ್ಸೇಲ್ customers ತಗೊಂಡ್ ತಗೊಂಡಿರೋದು.
Oh sorry sorry, hmm miss ಆಗ್ಬಿಡುತ್ತೆ. ಓಕೆ ಸರಿ ಸರ್.